ಹೇಳು, ನಿನಗೆ ಸ್ಟಿಂಗ್ ಯಾಕೆ ರೆಡ್ ಬುಲ್ ಕೊಡಿಸ್ತೀನಿ, ಸತ್ಯ ಮುಚ್ಚಿಟ್ಕೋಬೇಡ.
ಹ್ಮ್ ಎಲ್ಲಿತ್ತು
ಆಕಿ ಮ್ಯಾಗ ಕೂತಿದ್ದಳಲ್ಲ, ಏನಾರ ಕಾಂತ?
ದೋಸ್ತ? ದೋಸ್ತ, ಇವತ್ತು ದೇವ್ರ ಮೇಲೆ ಇವತ್ತ ಕೆಟ್ಟ ಸಿಟ್ಟು ಬಂದಿದ್ದ ನನಗೆ.
ಯಾಕ?
ಆ ದೇವ್ರು ಕಣ್ಣು ಎರಡು ಇಲ್ಲಿ ಕೊಡೋ ಬದಲು ಇಲ್ಲಿ ಕೊಡಬಾರ್ದ?
ರೂಟ್ ಕಾಣ್ಲಿಕ್ಕೆ ಮ್ಯಾಪರ ಹಾಕ್ಬೇಕಲ್ಲಿ.
ಟವರ್ ಫೇಲ್ ಇತ್ತಲೇ. ದೋ ಹೋಗೋ ಮಾರಾಯ, ಕೈ ಬೈದು ಕಣ್ಣಿಗೆ ಬರಲಿಲ್ಲ.
ಕೈಗೆ ಬಂದದ್ ಬಾಯಿ ಬರ್ಲಿಲ್ಲ ನೋಡು.
ಎಲ್ಲಿ ನಿನ್ನ ಸೂರ್ಯ ಚಂದ್ರರೇ ಮಾಯವಾಗಿವೆ.
ಅವು ಅಮಾಸಿಗೆ ಹೊಕ್ಕವ್ರಿ, ಹುಣ್ಣಿಮೆಗೆ ಹೊಳ್ಳಿ ಬರ್ತಾವ್ರಿ.
ಅಲ್ಲಿ ತರ ಸುಮ್ಮರವ್ರು ಯಾರು ನನಗೆ ಬೇಕೇ ಬೇಕು.
ಬರ್ರಿ ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೋ ಬಾ. ಯಾ ನಮನಿ ಹೀಟ್ ಗೆದ್ದಿಲ್ಲ ಒಂದು heat.
ಈ ರಾಮಾಚಾರಿ ಕೆಣಕೋ ಗಂಡು ಇನ್ನೂ ಹುಟ್ಟಿಲ್ಲ, ಎಂದೆಂದೂ ಹುಟ್ಟಲ್ಲ.
Wow, what a song! Same rock star Jyothi ಹಾಡಿದಂಗ ಆತ್ ನೋಡ್ಲೆ.
ಲ ಕೊಟ್ಟು ನೋಡಿ, ನಿಂಗೆ ಲ ಕೊಟ್ಟು ಲ ಒಳಗೆ ಹಾಡು.
Wow, good girl, good girl, good girl.
ಹಾ, thank you madam, thank you madam. ಏನ್ ಮೇಡಮ್, ರೋಡಲ್ಲಿ ಹಾಗೆ ಹಾಯ್ತಾ ಹೊರಟಿದ್ದೀರಲ್ಲ ನೀವು? ಕಣ್ ಏ ಕಣ್ಣಲ್ಲಿ ಕೋಣ ಮಕ್ಕೊಂಡು ಪತ ಪತ ಸೆಗಣಿ ಹಾಕಿವ ನಾವು.
ಹ್ಞೂ, ನನ್ನ ಕಣ್ಣಾಗ ಗೊಂಜ, ನಿನ್ನ ಕಣ್ಣಾಗ ಏನು ಆಡ್ ಗೊಂಜಾ ತಿಂದು ಉಚ್ಕೊಂಡವ ಇಲ್ಲಿ.
ಮೊಸಳೆ ಬಾಯಿನ ಅಂಜದ ಗಂಡಿಗೆ ಹೆಂಗ್ ಬೇಕಂಗ ಹಾಯ್ತಾನಲ್ಲೇ.
ಯಾ ಗಂಡಲೆ ನಿನ್ನ ಅವ್ನು ಸೇಮ್ ನೋಡಾಕ್ ನೀರಾಗ ನಿದ್ದಿ ಗುಳಿಗೆ ಗಂಡಸರು ರೇಪ್ ಮಾಡಾರ್ಗತೆ ಇದಿ. ನಿಮ್ಮಂತ ಕಾಮುಕರು ಈ ಭೂಮಿ ಮೇಲೆ ಬದುಕೋದಿಕ್ಕೆ ನಾನ್ ಬಿಡೋದಿಲ್ಲ.
ಹಾ?
ಮಾನ್ಯ ಹಂಗ ಹುಬ್ಳ್ಯಾಗ ಹೆಂಗ ಗುಂಡಾಕಿ ಮಾಡಿದ್ರು ಹಂಗ ಮಾಡ್ಬಿಡ್ತೀನಿ. ಬಾರ ಬಾರ.
ಬಾರಲೆ. ಕಾರ್ ಮೇಲೆ
ಹಂಗ್ಯಾಕ್ಲೆ ಸಲಹೆ ಹಚ್ಚಿದ್ ಮಂಗ್ಯಾನ್ಗತ್ತೆ ಜೊತಾಡ್ಕೋತ.
ಕಾರ್ ಮೇಲೆ ಕಾಲಿಟ್ಟು ನನ್ನ.
ಹ್ಮ್ ಮಹಾಪ್ರಭು ನೀವೇನಿಲ್ಲಿ ಸರ್?
ನೀವೆಲ್ಲೋ ನಾವು ಅಲ್ಲೇ ಕಲ್ಲೇ ಸರ್.
ಎಲ್ಲೋ ನೋಡಿದ್ದೀನಿ ನಿಮ್ಮನ್ನ.
ನೋಡಿರ್ಬೋದು.
ಆ ಎಲ್ಲಿ ಈ ಕಡೆ ಬಳೆ ಸರ್? ನೀವು ಆ ಲೋಕಾಪುರ ಬಸ್ ಸ್ಟ್ಯಾಂಡ್ ಪೈಖಾನಿಗೆ ನೀರು ಹಾಕೋರು
ಏ ಹ್ಞೂ, ಯಾರು ಇಲ್ಲ, ನಾನ ಗೊಜ್ಕೋ ಅಡ್ಡಾಡ್ತೀನಿ ಊರು ತುಂಬ.
ಸರ. ಮತ್ತೆ ಎಲ್ಲಿ ನೋಡಿನಿ?
ನೋಡ್ರಿ, ಕಾಯಂ ಅಲ್ಲೇ ಇರ್ತೀನಿ ನಾನು.
ಬೆಂಗಳೂರಾಗ ಏನಾರ ಅಡ್ಡಾಡ್ತೀರ ಸರ್? ಹಂಗಾದ್ರೆ ಅಲ್ಲೇ ನೋಡಿನ,
ಹ್ಞೂ, ಕೈಗಳಿಗೆ ಎರಡು ಸಲ ಫೋನ್ ಹಚ್ಚಿದೆ, ಬರ್ತಂತೇಳಿ ಬರಲಿಲ್ಲ ಅವರು.
ಅಲ್ಲೇ ನೋಡಿನ ನಿಮ್ನ.
ಎಲ್ಲೇ?
ಕವಿಗಳ ಜೋಡಿ ನಾವು ಬೆಂಗಳೂರಿಗೆ ಬಂದಾಗ ನೀವು ಅಡ್ಡಾಡ್ಕೋತ ಅನ್ನ ಇದ್ರಾಗ ಆ ಮೆಜೆಸ್ಟಿಕ್ನಾಗ ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಮಾರ್ಕತ್ತಿದ್ರಲ್ಲ.
ಹ್ಞೂ ಹ್ಞೂ ಎಲ್ಲಾರು ಬಿಟ್ಟು ಹೋಗಿರ್ತಾರೆ, ತೊಳೆದು ಕಂಫರ್ಟ್ ಹೋಗಿ ಇಸ್ತ್ರಿ ಮಾಡಿ ಮಾರ್ಕೋತ ಅಡ್ಡಾಡ್ತೀನಿ ನಾನು.
ಇನ್ನು ದೊಡ್ಡ ಲಾಭ ನಿಂದು.
ಹಂಗ.
ಎಲ್ಲ ಊರ ಜಾತ್ರೆ ಚಾಲೋದು, ಮತ್ತೆ ಎಲ್ಲಾರು ದೀಡ್ ನಮಸ್ಕಾರ ಹಾಕಿ ನಸಕ್ನಾಗ ಕಳೆದ್ ಬಿಟ್ಟು ಹೋಗಿರ್ತಾರ, ತೊಗೊಂಡ್ ಮಾರ್ಕೊಂಡು.
ಹ್ಞೂ, ನಾಳೆಂದ ಬರ್ಬೇಕಾರೆ ಓಮಿನಿ ಕಾರ ತರ್ತೀನಿ.
ಬೇಡ, ಟವರಸ್ ತೊಗೊಂಬ ಭಕ್ತರು ಭಾಳ ಅದಾರ ಇಲ್ಲಿ.
ಯಪ್ಪ ಪುಣ್ಯಾತ್ಮ, ದಿಟ್ಟಿಸ್ ನೋಡು ನನ್ನ.
ನೀನ ಯಾರ್ದಾಕೊಂಬಂದಿಲ್ಲ ಚುಪ್ರ ಇದನ್ನ ಕೂಣ ಸಿಗಲ್ಲಿ ಯಾಕ್ಲೇ ಹಾಕಿತ್ತಿಲ್ಲ?
ಇದು ನಮ್ಮ ಅವಂದಿದು.
ಕೂದ್ಲ ಹೋಗ್ಯಾವನ?
ನಮ್ಮ ಅಂತಂದಾಗ ಯಾರ ತಲೆ ಒಂದು ಕೂದಲೇ ಇಲ್ಲ ಅಪ್ಪಾಜಿ.
ಅಯ್ಯೋ ಪಾಪ, ಮತ್ತೆ ಹಾಕಿದ ಯಾಕೆ ನೀ ಹಾಕೊಂಬಂದಿ?
ಹ್ಞೂ, ಅದೇನಾಯ್ತಂದ್ರೆ ಇಬ್ರು ನಡ್ಬರ್ಕ್ ಒಂದೇ ಐತಲ್ಲ, ನಾ ಎಲ್ಲರೂ ಹೊರಗೆ ಹೊಂಟ್ರೆ ನಮ್ಮ ಅವ್ವ ಮನ್ಯಾಗ ಕುಂಡಿರ್ತಾಳೆ, ನಾವು ಊರು ತುಂಬ ಅಡ್ಡಾಡಿ ಬರ್ತೇನೆ. ನಮ್ಮ ಅವ್ವ ಅಡ್ಡಾಡೋ ಆಸೆ ಆತಂದ್ರೆ ನಾ ಮನ್ಯಾಗ ಕುಂಡಿರ್ತೀನಿ, ಅಕ್ಕಿ ಹಾಕೊಂಡು ಅಡ್ಡಾಡಿ ಬಂದ್ಬಿಡ್ತಾಳೆ.
ಎಂತ ಬಡತನ ಪರಿಸ್ಥಿತಿಯಪ್ಪ ನಿಂದು.
ಹ್ಞೂ ಪಾಪ.
ನಿನ್ ತಲೆಯಾಗೂ ಕೂದ್ಲಿಲ್ಲ, ನಿಮ್ಮ ಅವನ್ ತಲೆಯಾಗೂ ಕೂದ್ಲಿಲ್ಲ ಅಂದ್ರೆ ನೀ ಬೋಳಿ ಮಗನ?
ಹ್ಞೂ ಹ್ಞೂ ಆ ಬಾರೋ ಇಲ್ಲಿ, ಇಲ್ಲಿ ಬರೋ, ಹೊಡಿತೀನಿ ಬಾರೋ ನಿಂಗೆ ಇಲ್ಲಿ.
ರುಕೋ ಜರ ಸಬರ್ ಕರೋ, ಯಾಕೆ ಸಿಟಿಗೆ ಬರಾಕತ್ತಿ?
ಎಂತ ಶಬ್ದ ಅಂದಿ ನಂಗೆ ನೀ?
ಏನ್ ಅನಬಾರ್ದು ಅಂದಿಲ್ಲ. ಈಗ ನಿನ್ ತಲ್ಯಾಗ ಕೂದ್ಲಿಲ್ಲ ನಿನಗೇನತ್ತಾರಪ್ಪ?
ಯಾಕ ಸುಂದರವಾದ ಬೋಳ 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 ಅಂತಾರ,
ನಿಮ್ಮ ಅವ್ವನ್ ತಲ್ಯಾಗ ಕೂದ್ಲಿಲ್ಲ ಆಕಿಗೆ ಏನತ್ತಾರಪ್ಪ?
ಸುಂದರವಾದ ಬೋಳಿ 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 ಅಂತಾರ.
ನೀ ಯಾರ ಮಗ?
ಹಾ, ಬೋಳಿ ಮಗಪ್ಪ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಇರ್ತೀನಿ, ನಾಟಕ ಮುಗಿತೀನಿ, ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ. ಯಪ್ಪ, ಎಷ್ಟು ಸಬ್ಸ್ಕ್ರೈಬ್ ಅದಾರ ನನಗೆ.
ಒಟ್ರು ಇಲ್ಲೇ ಅದಾರ.
ಅಪ್ಪಾಜಿ ಇಟ್ಟು ದಿವಸ ಸುಮ್ ಸುಮ್ಕೆ ಏನೇನ ಕರಿತೀರಿ ನನಗೆ. ಇದು ಭಾಳ ಚಂದ ಬಿಡು ಬೋಳಿ ಮಗ.
ಚಂದ ಐತಿಲ್ಲ? ನಾಳೆಗೆ ಬಿಡ್ದು ಬಿಟ್ಟು ಆಧಾರ್ ಕಾರ್ಡ್ನ್ಯಾಗ ತಿದ್ದುಪಡಿ ಮಾಡಿಸು.
ಬೆಳಿಗ್ಗೆದ್ದು ಕರ್ಪೂರ ಹಚ್ಚಿ ಉದ್ದಿನ ಕಡ್ಡಿ ಬೆಳೆದ ಅಲ್ಲಿ ಹೋಗ್ಬಿಡ್ತನಪ್ಪಾಜಿ.
ಏನತ್ ಮಾಡಿಸ್ತಿ?
ಬಿ ಎಂ ಕಟ್ಟಪ್ಪ ಅಂತ ಮಾಡಿಸ್ತೇನೆ.
ಇದೇನ್ಲೇ ಬಿ ಎಂ ಕಟ್ಟಪ್ಪ?
ಬೋಳಿ ಮಗ ಕಟ್ಟಪ್ಪ. ಆದ್ರೆ ನನಗೆ ನಿನಗೆ ಇಬ್ಬರಿಗೆ ಗೊತ್ತಿರ್ಬೇಕು. ಮೂರದ ಯಾವ ರಸ್ಟಿಂಗ್ ಕುಡಿಸಿ ಕೇಳಿದಂತಂದ್ರೆ ಇವ್ರ್ಯಾರೀ ಬಿ ಎಂ ಕಟ್ಟಪ್ಪ ಸರ್ ಹಿಂಗೆ ಅಡ್ಡಾಡ್ತಾರೆ ಅಂದ್ಕೊಳ್ಳಿ. ಬಿ ಎಂ ಕಟ್ಟಪ್ಪ ಅಂದ್ರೆ ಅದು ಹೆಸರಲ್ಲ, ಬ್ರ್ಯಾಂಡ್ ಅನ್ಬೇಕು.
ಯಾವ ಬ್ರ್ಯಾಂಡು
ಬಾಹುಬಲಿ ಮರ್ಡರ್ ಮಾಡಿದ ಕಟ್ಟಪ್ಪ ಇವ್ರೇ ಅನ್ಬೇಕು.
ನಿನಗ? ಆಯ್ತು ಬಿಡು. ಕಟ್ಟಪ್ಪ ಅವ್ರು ಇಲ್ಲೇನು ಐಕೊಂಡ್ ತಿನ್ನಕ ಅಡ್ಡಾಡಕ್ತಾರ.
ಅಪ್ಪಾಜಿ ಬಂದು ಬಳತದ ನೀನು.
ಒಂದ್ ಅರ್ಧ ತಾಸು ಆತು.
ಹಂಗಾರೆ ನೀ ರತನ್ ಪಕ್ಷಿ ನೋಡಿರ್ತಿ ಅಪ್ಪಾಜಿ.
ಈ ಹೊತ್ತಿನ ಕಣಕ ಪುಡಿ ಬಿಟ್ರೆ ಏನೂ ಅಡ್ಡಾಡುದಿಲ್ಲ.
ಏ ಅಲ್ಲೋ, ಪಾತ್ರೆಗಿತ್ತಿ ಅದು, ಪಾತ್ರೆಗಿತ್ತಿ.
ಎಂದ ಪೈಜಿ ಟವರ್ ಬಂದಾಗ ಎಲ್ಲ ಹಾಕಿ ಹೊಯ್ಕೋತೋಗ್ಯಾವ ಆಗಲೇ.
ಅವ್ವಾ ಹುಡುಗಿ ಓ ಮಾರಿ ಹುಡುಗಿ.
ಓ ಅಕ್ಕಿ ಯಾ ಕೈ ಹಾಕಲ್ಲ, ಹಿಂಗ ಅದಾವ ಹಿಂಗ ಬರ್ತಾಳ. ಇಬ್ಬರಿಗೆ ಸೇಮ್ ಮ್ಯಾಚಿಂಗ್ ಅಪ್ಪಾಜಿ. ಚಲುವಿನ ಚಿತ್ತಾರ ಟೂ ತೆಗೆದು ಬಿಡ್ನು.
ಹ್ಞೂ ಹ್ಞೂ ಅಪ್ಪಾಜಿ, ನಾನಾ ಗಣೇಶ ಆಕಿ ನಾ ಮೂಲೆ ತಿಪ್ಪೆ ಬಿದ್ದಿರ್ತೀನಿ, ನಾಯಿ ಜಕ್ಕೊಂಡು ಹೋಗ್ಕಳಕ್ ಬಂದು ಈಗ ಮ್ಯಾವ. ಏ ಭಾಳ ಚಂದದ ಹುಡುಗಿ ಆಕಿ.
ಅಟ್ಟು ಚಂದ ಅದಳ,
ಏ ಕೈ ತೊಳೆದು ಮುಟ್ಬೇಕಾಕಿನ.
ಅಟ್ಟು ಹೊಲಸದಳ ಅಲ್ಲಿ
ಹಂಗ ನಿನ್ನ ಕಾಲಿಗಾರ ಬೀಳ್ಳೆ.
ಬೇಡ.
ನಾವು ಕೈ ತೊಳೆದ್ರ ಮುಟ್ಟ್ರೆ ನಮ್ಮ ಕೈಯನ್ನು ಸ್ವಂತ ಹೊಲಸು ಹಾಕಿ ಮೈಗೆ ಹತ್ತಿ ಬಿಡುತ್ತದು.
ಒಟ್ಟು ಸೂಕ್ಷ್ಮದಳ ಮತ್ತೆ ಆಕಿನ್ ತಗೊಂಡ್ ನೀ ಏನ್ ಮಾಡವ?
ಭಾಳ ಬೆಳ್ಳಗದಳ ಆಕಿ. ಆಕಿನ್ ತೊಗೊಂಡು ನಾ ಏನು ಮಾಡಲಿ ಆಕಿನ?
ಹ್ಮ್
ಅದು ಏನೈತಂದ್ರ ನನ್ನ ಮದುವೆ ಹಕ್ಕಳಾಕಿ ಹಾಕಿದ್ದೆ.
ಆಗಿ ಬಿಡೋಕಿಲ್ಲ, ಮುಗ್ದಕ್ಕಿತ್ತು. ಹಾ
ಆದ್ರ ಸೋದರ ಮಾವ ಬದ್ಮಾಸ್ ಅದ ನಂದು.
ಅಂತದಕ್ಕೆಲ್ಲ ಅಂಜಬಾರ್ದಪ್ಪಾಜಿ. ಪ್ರೀತಿ ಪ್ರೇಮ ಆಗಲಿ ಮದುವೆ ಆಗಲಿ ಒಬ್ರೆಲ್ಲ ಒಬ್ರು ಅಡ್ಡಿ ಬರ್ತಾರ. ನೀ ಅಂಜಬೇಡ, ನಾ ಅದೀನಿ ನಿನ್ ಹಿಂದ್, ನಾ ಅದೀನಿ.
ಏ ಭಾಳ ಹಿಂದಿರ್ಬೇಡ, ಸ್ವಲ್ಪ ಮಗ್ಳು ಬರುತ್ತ ಬಾ.
ನೀ ಬಿಟ್ರ ಅಲ್ಲಿಗೆ ಹೋಗ್ಯಲ್ಲ. ನಾ ಹೇಳಿದ್ದು ನಿನ್ ಸಪೋರ್ಟಿಗೆ ಇರ್ತೀನಿ.
ನಂಗೆ ಅದ ಜಾಗ. ಓ ಹಿಂಗ ನನ್ನ ಪುಸ್ ಮಾಡೋಕೆ ಆಯ್ತು ದೋಸ್ತ.
ಎಸ್
ಇಟ್ಟು ದೋಸ್ತ ನಮ್ಮ ಮೌನ್ ಬಿಟ್ರೆ ನಂಗೆ ಯಾರೋ ಸಪೋರ್ಟ್ ಇದ್ದಿಲ್ಲ. ಈಗ ನೀ ಸಿಕ್ಕಿಲ್ಲ ಬಾ.
ಎಸ್
ಇನ್ನು ಮೇಲಿಂದ ಈ ಊರಲ್ಲಿ ಕಲಿಯುಗದಲ್ಲಿ ಗರ್ಜಿಸಿದ ಕರ್ಣಾರ್ಜುನರಾಗೋ ನಾನು.
ಆಗೋಣ.
ಇನ್ನು ಮೇಲಿನ ದೋಸ್ತಿ ದೋಸ್ತಿ ಏನೇ ಬರ್ಲಿ, ಸ್ನೇಹಕ್ಕೆ ಸ್ನೇಹ,
ಫಿಫ್ಟಿ ಫಿಫ್ಟಿ ಒಗ್ಗಟ್ಟಿರ್ಲಿ. ಪ್ರೀತಿಗೆ ಪ್ರೀತಿ, ಪ್ರೀತಿಗೆ ಪ್ರೀತಿ, ನಾನು ಪ್ರೇಮ ಜೀವಿ,
ಸ್ನೇಹಕ್ಕೆ ಸ್ನೇಹ, ನಾನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ಹಾಡುಬಾರು ಸ್ನೇಹ ಜೀವಿ,
ಏ ನಾನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ನಾನು ಪ್ರೇಮ ಜೀವಿ, ಹಾಡುಬಾರು ಸ್ನೇಹ ಜೀವಿ,
ಸ್ನೇಹ ಜಿಂದಾಬಾದ್,
ಪ್ರೀತಿ ಜಿಂದಾಬಾದ್,
ಸ್ನೇಹ ಜಿಂದಾಬಾದ್.
ಪ್ರೀತಿ ಜಿಂದಾಬಾದ್.
ದೋಸ್ತ ಬಾ.
ಅಪ್ಪಾಜಿ, ಅವ್ರ ಮಾವನ ಕಚ್ಚ ಕಚ್ಚ ಕಡದ್ರ ನೀನು ಮದ್ವೆ ಮಾಡ್ತೀನಿ.
ಆಹಾ ಬ್ಯಾಡಪ್ಪ, ರಕ್ತ ನೋಡ್ರಿ ಚಕ್ರ ಬಂದು ಬಿದ್ದು ಬಿಡ್ತೀನಿ ನಾನು.
ಯಾಕಪ್ಪ? ಮತ್ತೇನಾರ ಮಾಡ್ಲಿ?
ಬರೀ ಅಂಜಸ್ಬೇಕು ಅವನ.
ಹೆಂಗ
ತಂಬಾಕ್ತ ಸುಣ್ಣಾತ ಹೊಡ್ರ ಹಂಗ ಸ್ವಲ್ಪ ಕೊಡು, ಆಮೇಲೆ ಹಿಂಗೆ ಕೊಡ್ತೀನಿಲ್ಲ ಅಂತ ನಾ ಕೊಡ್ಬೇಕು.
ಹರ್ರ ಅನ್ಬೇಕ?
ಹ್ಞೂ ಹಡ್ರ ಅನ್ಬೇಕು.
ನಾ ಏನ್ ದಾರ್ಯಾ ಮಕ್ಕೊಂಡು ನಾಯಿ ಕುಣ್ಣಿ ಎಲ್ಲಿ ಹಡ್ರ ಹುಡ್ರ ಮೆಣಕ ನಾ ಒಟ್ನಾಗ ಅಂಜಸ್ತನ್ ಚಿಂತೆ ಬಿಡ್ಬಿಡ ಅಪ್ಪಾಜಿ.
ಆಯ್ತು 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 ಆಯ್ತು
ಅಂದಂಗ ಆಕಿ ಹುಡುಗಿ ಯಾರ ಮನೆನಕಿ, ಯಾವ ಊರನಕಿ, ಎಲ್ಲಿದಳಕಿ?
ಅಪ್ಪಾಜಿ ಇಲ್ಲೇ ಎಂಟನೇ ಮಾಡ್ಲಿಕ್ಕೆ ಆಕಿ
ನಮ್ಮದು ಅದ ಕೆಲಸ ಆತ ತಿಟ್ಕೊಂಡಿಂದು.
ಅಂದ್ರೆ ನಾ ಏನೋ ಕೊಟ್ಟರು ಹೋಗಿತ್ತಿ ಆಕಿಗೆ.
ಬೆಳಕಿಂಡ ನಾನಾರ ಜಿಗದ್ ಬಿಡ್ತೀನಿ, ಯಾಕೆ ವಿಚಾರ ಮಾಡ್ತಿ?
ಅಪ್ಪಾಜಿ ಆಕಿ ಸಣ್ಣನ ಕಣ್ಣು ದಪ್ಪನ ಮೂಗು, ಒಂದ ಹಾಡು ಹತ್ತು ಸಲ ಹಾಡ್ತಾಳ, ಗಂಡು ಮಕ್ಳು ಹಾಡೆಲ್ಲ ಆಕಿನ ಹಾಡು ನೀವು ಹೊಯ್ಕೋತ ಹೋರಿತಾಳ.
ಅವ್ರ ಅಪ್ಪ ಕಣ್ ಕಾಣಂಗಿಲ್ಲನ?
ಜಗತ್ತಿನಾಗ ಕೆಟ್ಟ ಕೊಡಂದ್ರ ಆ ಬದ್ಮಾಸ್ ನನ್ನ ಮಗ ಒಬ್ಬ.
ಇದು ಬಸ್ ನಮ್ಮ ಡಿಪೋ ಕಡೆನ ಹೊಳ್ಳೈತಿದು. ನನಗೂ ಕಾಂಪಿಟೇಟರ್ ಯಾರೂ ಇಲ್ಲ, ಅವು ವಿರುದ್ಧ ಆಯ್ಕೆಯಾಗಿ ಆರಿಸಿ ಬರ್ತಾನಂತ ಅನ್ಕೊಂಡಿದ್ದೆ. ನಾ ಕುಕ್ಕರ್ಗೆ ನಿತ್ರ ಈ ಮಗ ಮಿಕ್ಸರ್ಗೆ ನಿತ್ತ ನೀವು. ಬಾ, ನನ್ನ ವಾರ್ಡಿನ ಎಂಟನೇ ಮೆಂಬರ್ ಅದ, ತಮಗೆ ಸ್ವಾಗತ ಸುಸ್ವಾಗತ.
I am sorry sir, ನಾವು ಯಾವ ಎಲೆಕ್ಷನ್ ನಿಂತಿಲ್ವಲ್ಲ.
ನನ್ನ ಕರ್ಮಕ್ಕೆ ನನ್ನ ವಾರ್ಡಿಗೆ ನಿಂತ ಮಂಗ್ಯಾನ ಮಗ ಟಕಳೆ ನೀನು.
ಏಯ್ what to mean by that?
ಅಲ್ಲ, ನಿಮ್ಮೋನ್ ಒಣಗಿದ್ ಗೊಂಜಾಳ ದಂಟು ಲೇ.
ಹಾಂ ಎಸ್
ಅವ್ರ ಸಾದ್ರ ಮಾವ ಬ್ಯಾರೆ ಯಾರಲ್ಲ, ನಾನಾ. ಬಾ ಕಡ್ಡಿ ಬಲ್ಲೆ ಟಕ್ಕಳೆ ಕಡ್ಡಿ ಬಾ, ನಿಂದರ ಇಲ್ಲಿ ಅಂದರ ಅಲ್ಲಿ.
ಹಾಂ ನೀ ಟಾಕಳೆ ಅನ್ಬೇಡ ಇನ್ನೊಂದ್ಸಲ.
ಹಾ ಆಯ್ತಪ್ಪ, ಬೋಳಿ ಮಗನ ಕಟ್ಟಪ್ಪ ಆತಿಲ್ಲ.
ಬಿ ಎಂ ಕಟ್ಟಪ್ಪ ನನಗೆ. ಯವ್ವ ದೋಸ್ತ, ಇಷ್ಟು ದಿವಸ ನೀವು ಮಾಡ್ಲಾರ್ದು ಬರೀ ಒಂದು ನೋಡ್ದ ನೋಟದಲ್ಲಿ ಮಾಡಿಬಿಟ್ಟಿದ್ದೀನಿ ನಾನು.
ಏನ್ ಮಾಡಿ ಅಂತದ್ದು?
ಆಕಿ ಏನಂದ್ ಗೊತ್ತ ನನಗೆ?
ಏನಂದ್ಳು?
ನಿಮ್ಮಂಥ ಸುರುದ್ರೂಪಿ ಗಂಡನನ್ನೇ ಮದುವೆ ಆಗ್ಬೇಕು ಸರ್ ಅಂದಳ ಆಕಿ.
ಭಾಳ ಖುಷಿ ಪಡಬೇಡ ದೋಸ್ತ. ಇವತ್ತು ಓಕಳಿ ಆಡಕ್ಕೆ ಎಷ್ಟು ಮಂದಿ ಕೂಡಿದ್ರು ಒಟ್ಟರಿಗೆ ಹಂಗ ಹೇಳ್ಕೊತ ಅಡ್ಡಾಡಳಕಿ.
ಅಂದ್ರೆ ಅದು ಆಪರೇಟೆಡ್ ಎಲೆಕ್ಟ್ರಿಕಲ್ ಸ್ಕೂಟಿ ಅಲ್ವೇ?
ಎಲ್ಲರೂ ಹತ್ತಿ ಅಡ್ಡಾಡು K S R T C bus ಅಲ್ಲಿ ಅದು.
ಸಿಟಿ ಬಸ್ಸಾ?
ಹ್ಮ್ ಬಾಗ್ಲಿ ಆಡಿರ್ತಾವ, ಹತ್ತರ ಮುಂದಿನ ಬಾಕಲಿ ಹತ್ತದು, ಬ್ಯಾಸರ ಆದ್ರೆ ಹಿಂದಿನ ಬಾಕಲಿ ಇಳಿದ್ ಬಿಡ್ದು.
ಹಾ ಹಂಗಂದ್ರೆ ನಾವಿಬ್ರು ಈಗ ಟಿಕೆಟ್ ತೆಗೆ ಸೆಂಟರ್ದಾಗ ನಿಂತಿಲ್ಲ.
ನಿನಗೆ ಟಿಕೆಟ್ ಸಿಕ್ಕಿಲ್ಲ, ಕ್ಯಾರಿಯರ್ ಮೇಲೆ ಜೋತಾ ಬಿದ್ದೀನಿ.
ದೋಸ್ತಾಕಿ ನನಗೂ ಅನ್ಯಾಯ ಮಾಡಲ್ಲ, ನಿನಗೂ ಅನ್ಯಾಯ ಮಾಡಲ್ಲ.
ಹೌದಪ್ಪಾಜಿ,
ಇನ್ನು ಪ್ರಪಂಚದಾಗ ಯಾವ ಗಂಡಸರಿಗೆ ಅನ್ಯಾಯ ಮಾಡಿರ್ಬಾರ್ದಕ್ಕಿ. ಈ ಸಲ ಬರ್ಲಿ ಕೈ ಮಾಡ್ಬೇಡ, ನಂದು ನಂದದು ನಾ ಇನ್ನು ಬರ್ಲಿಕ್ಕಿ.
ಮಾಡಬಾರ್ದಕ್ಕೆ. ಬರ್ಲಿಕ್ಕೆ. ಹ್ಞೂ ಬರ್ಲಿಕ್ಕೆ
ಈ ಸಲ ಆಕಿನ ಸೀರಿಯಸ್ ಆಗಿ ವಿಚಾರ ಮಾಡ್ತೀನಿ.
ಬೇಡಪ್ಪಾಜಿ.
ಯಾಕೋ
ಇಷ್ಟು ಸಣ್ಣ ವಿಷಯಕ್ಕೆ ಸೀರೆ ಕಳೆದು ವಿಚಾರ ಮಾಡೋ ತಪ್ಪಕತ್ತಿ.
ಅಂದ್ರ ಅದ ಬ
ಪೊಲೀಸರು ಹಿಡ್ಕೊಂಡು ಹೋಗ್ತಾರಲೇ ನಮ್ಮನ್ನ, ನಾಯಿ ಒದ್ದಂಗೆ ಒದ್ದು ಬಿಡ್ತಾರ ನಮ್ಮನ್ನ.
ಅವು ಅಪ್ಪಾಜಿ ಅವ್ರು ಬಡಿತಾರೋ ಬಿಡ್ತಾರೋ ಗೊತ್ತಿಲ್ಲ, ನೀ ಮಾತ್ರ ಬಡಿಸೇ ಬಿಡ್ತೀನಿ ನೋಡ್ ನನ್ನ.
ಯಾಕ ನೀನ ಅಂದಿಲ್ಲ ಆಕಿ ಬರ್ಲಿ ಸೀರೆ ಕಳೆದು ವಿಚಾರ ಮಾಡೋತ್ತ?
ಸೀರೆ ಅಂತ ಯಾವ ಮಂಗ್ಯನ ಮಗ ಅಂದ? ಏ ಅಪ್ಪ ಸೀರೆ ಬಿಚ್ಚದಲ್ಲ ಮರೆಯ, ಸೀರೆ ಕಂಡ್ರೆ ದೂರ ಹೊಡೋಕಿನ್ ನಾನು.
ಹಾ
ಆಕಿನ ಸೀರೆ ಓ ಗಾಂಭೀರ್ಯವಾಗಿ ವಿಚಾರ ಮಾಡೋಂದೆ.
ಹಂಗ ಬೇಕಾದ್ರೆ ವಿಚಾರ ಮಾಡು, ಸೀರೆ ಸುದ್ದಿ ಗೊಟ್ಟ ಹೋಗುದ್ ಬೇಡ.
ನಾನು ನೋಡಿ ಇಲ್ಲಿ ನೀನು ಮದುವೆ ಆದ್ರೆ ವಿಧವೆ ಆಗಿನ್ ನಾನು.
ಅಪ್ಪಾಜಿ ಅದೇನಾರ ಯಾಕಾಗೋಲ್ಲಕ್ಕ, ನೀ ಯಾವಾಗ ಹಂಗೈತಿ ನನಗೆ ಬರ್ದಂಗ ಹಂಗ ಇದ್ರ ನಾ ಏನ್ ಮಾಡಕ್ ಬರಂಗಿಲ್ಲ.
ಅಯ್ಯೋ ತಿದ್ದು ಬಿಟ್ಟೆ,
ಆಕಿ ಸಂಬಂಧ ನಾವಿಬ್ರು ಜಗಳ ಆಡೋದ್ ಬೇಡ ಲೇ. ಆಕಿ ನನಗಿದ್ರ ನನಗಿರ್ತಾಳ, ನಿನಗಿದ್ರ ನಿನಗಿರ್ತಾಳ, ಇಬ್ರು ನಸೀಬ್ದಾಗ ಇರ್ಲಿಲ್ಲ ಅಂದ್ರೆ ಮೂರನೇದವಂಗ ಹೊಯ್ಕೋತ ಹೋಗಿರ್ತಾಳ.
ಹೊಯ್ಕೋತ ಹೋಗಲ್ಲ ಬಿಡ ಆ ಕಡೆ.
ಹಾ, ಆದ್ರ ಆಕಿ ಸಂಬಂಧ ನಾವಿಬ್ರು ಜಗಳಾಡಿ ದೋಸ್ತಿ ಕೆಡಿಸ್ಕೋದು ಬೇಡ.
ವಾವ್, ಇದು ನನ್ನ ಬಾಯಾಗ ಎಲ್ಲ ಮಾತು ಒಮ್ಮೆ ಕಸ್ಕೊಂಡ್ಬಿಟ್ಟು ನೋಡಿ ನೀನು.
ಹ್ಮ್ ಅಣ್ಣ ಹಂಗ
ಅಪ್ಪಾಜಿ ಆಸ್ತಿ ಅನ್ನೋ ಶಿಸ್ತು ಗಳಿಸ್ಬೋದು, ಆಸ್ತಿಕ್ಕಿಂತ ದೋಸ್ತಿ ದೊಡ್ಡದಪ್ಪಾಜಿ, ಆಸ್ತಿಕ್ಕಿಂತ ದೋಸ್ತಿ ದೊಡ್ಡದು.
ಗಳಿಸ್ಬೋದು. ಏನಂದೆ ಅಪ್ಪಾಜಿ? ಹಂಗಾದ್ರೆ ನಿಮ್ಮ ಮನಿ ಹೊಲ ನನ್ನ ಹೆಸರಲ್ಲಿ ಬರ್ದು ಬಿಡಪ್ಪಾಜಿ.
ಹಲೋ, ಇಲ್ಲಿ ಹೊಳ್ಳಿನಿ ಕೇಳವಲ್ದು ಬರೋಬ್ಬರಿ ಟವರ್ ಇಲ್ಲಿ ಈ ಕಡೆ.
ಗೊತ್ತೈತ್ ನಿಮ್ಮವ್ರ ದೋಸ್ತಿ ಹತ್ತಿರ ಅಟ್ಟ ಯಾರು ಕಷ್ಟ ಕಾಲಕ್ಕೆ ಹತ್ತು ರೂಪಾಯಿ ಕೊಡಂಗಿಲ್ಲ, ಫೋನ್ ಸ್ವಿಚ್ ಆಫ್ ಇಡ್ತೀರಿ. ನನಗೆ ಗೊತ್ತಿಲ್ಲನ ಆ ರೊಕ್ಕ ರೂಪಾಯ್ದು ಹೆಂಗಾರ ಇರ್ಲ. ಆಕಿ ಏನಾರ ಅಕಸ್ಮಾತ್ ನನಗೆ ಬಂದ ಹ್ಞೂ ಅಂದಳಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಓಕೆ.
ಅಕಸ್ಮಾತ್ ಆಕೆ ಏನಾರ ಬಂದಾಕಿ ನಾ ನಿನಗೆ ಹ್ಞೂ ಅಂದಳಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಓ ಅಂದ್ರೆ ಏನ್ರಿ ಸರ್, ಎರಡು ಸಲ ಸುಮ್ಮನೆ ನಾನು ಆಕಿನ ಕರಿಬೇಕಾ ಬಡ್ದು ನಾನು ಸಾಚ್ ಏನ್ ಟಂಗಿಲ್ಲ ಟುಂಗಿಲ್ಲ ಸರ, ಏನು ವಿಚಾರ ಮಾಡಾಕಿಲ್ಲ.
ಟಂಗ್ ಮಿಸ್ಟೇಕ್ ಆಯ್ತು.
ನನಗೆ ಒಂದು ನೀ ಸುಮ್ಮನೆ ಹೋಗ್ಬೇಕು, ನಿನಗೇನ್ರ ಹೋ ಅಂದ್ರು ಸುಬನಿಗೆ ಸ್ವಲ್ಪ ನಾ ಹೆಲ್ಪ್ ಮಾಡ್ತೀನಲ್ಲ, ಬಿಚ್ಚಬೇಕಲ್ಲ ಇವನು.
ಏನಿಲ್ಲ, ಅವೆಲ್ಲ ಬಿಚ್ಕೊಂಡಕ್ಕ ನಿನ್ ತಲೆ ಮೇಲೆ ಕೊಟ್ಟ ಕಳಿಸ್ಬಿಡ್ತೀನಿ. ಆಂಪ್ಲಿಫೈಯರ್ ತಲೆ ಮೇಲೆ ಇಟ್ಟ. ಬರ್ಲಿ ಬರ್ಲಿ ಆಕಿ.
ಅಪ್ಪ ಅಮ್ಮ ತಾಯೇ ಬರೇ ಬಾ ಒಳಗೆ.
ನಿಮ್ಮವ್ ಇಲ್ಲೇನೆ ನಿಮ್ಮವ್ ಇಲ್ಲೇನು ಹೆಸರು ಕಾಳು ಪಲ್ಯ ಬದ್ನೆಕಾಯಿ ಪಲ್ಯ ನೀಡಿಸ್ಕೊಳಕ್ ಬಂದಾಳ.
ಏ ಆಕಿ ನಮ್ಮವ ಇಲ್ಲೇ ಬರ್ತಾಳ, ವಿಗ್ ತಂದಿಲ್ಲ ಇಲ್ಲಿ.
ಮತ್ತೇನ್ ಬುಂದೆ ನೀಡ್ಸ್ಕೊ ನಿಮ್ಮಕ್ಕೆ ಆಗಿಲ್ಲಕ್ಕಿ, ನಮ್ಮ ಇಬ್ಬರಕ್ಕಿ.
ಅಕ್ಕಿ ಅಕ್ಕಿ ಬಂದ್ಲ, ಅಕ್ಕಿ ಅಕ್ಕಿ ನಮ್ಮಕ್ಕಿ ನಮ್ಮಕ್ಕಿ ಹಾ ಅಕ್ಕಿ ಹಾಡು ಹಾಡು ಕೆಟ್ಟ ಹಾಡ.
ಬರ್ಲಿ ಬರ್ಲಕ್ಕಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನ ರಥವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳ ಬರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ ಗುಂಪಿನಾಗ ಈ ತರುಣ ನಾ ಕೈ ಮಾಡಿ ಕರಿಯಾಕಿ.
हमने तुमको दिल ये दे दिया, ये भी न पूछा कौन हो तुम। ए फैसला जो दिल ने किया, ए फैसला जो दिल ने किया।
ಕ್ವಾಟರ್ ಕುಡಿಯುವ ಹುಡುಗಗ ನೀನು ಕ್ವಾಟರ್ ಕುಡಿಯಂಗ ಮಾಡಿದಿ. ಕ್ವಾಟರ್ ಕುಡಿಯುವ ಹುಡುಗಗ ನೀನು ಕ್ವಾಟರ್ ಕುಡಿಯಂಗ ಮಾಡಿದೆ.
ಎಷ್ಟ ಚಂದ ನಾರತವ ನನ್ನ ಕೂದಲ.
ನೀನ್ ಅವನು ಹ್ಯಾಕ್ ಹ್ಯಾಗ್ನ ಸತ್ತಂಗ ನಾರಾಗತ್ತಾವ ಮಗ, ಚಂದ ನಾರ್ತಾವ.
ಅಪ್ಪಾಜಿ ಆ ಬೇಸ್ ಬಾರ್ಸವ್ರಿಗೆ ಸ್ವಲ್ಪ ಸಾವಕಾಶ ಬಾರ್ಸ ಅಂತ ಹೇಳು.
ಯಾಕ?
ಅವ ಬಡಿಯಾಕತ್ತನ ಪುಟ್ಯಾಕತ್ತದ.
ಕಡಿಮೆ ಇಟ್ಕೊರಪ್ಪ, ಹೇಳೇನ್ ಹೇಳು. ಅದು ಬಂತು ಬಂತು ಬೇಡ, ಅದು ಬಂತು ಬಂತು ಬೇಡ.
ಬಂದಳು ಕಾಂಚನ. ಇಲ್ಲ,
ಪಪ್ಪಿದೆ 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 ಬಾರೋಣ, ಪಪ್ಪಿದೆ ಪಪ್ಪಿದೆ ಪಪ್ಪಿ ಬಾರೋಣ. ಪ್ರೇಮವೇನಿಲ್ಲ ನಾ ಪ್ರೇಮವೇನಿಲ್ಲ, ಪ್ರೇಮವೇನಿಲ್ಲ ನಾ ಪ್ರೇಮವೇನಿಲ್ಲ.
ಏ ಬಪ್ಪಾರೆ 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 ಹೆಣ್ಣ, ಹೇ ಬಪ್ಪಾರೆ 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 ಹೆಣ್ಣ, ಬಾ ಪಪ್ಪಿನು ಕೊಡುತ್ತೀನಿ ನಿನ್ನ ಮುತ್ತಾಡಿ ಬಿಡುತ್ತೀನಿ.
ಹೌದಾ?
ಬಾ ಪಪ್ಪಿನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡುತ್ತೀನಿ.
सुबह से लेकर शाम तक, शाम से लेकर रात तक, रात से लेकर सुबह तक, सुबह से फिर शाम तक मुझे प्यार करो, मुझे प्यार करो, मुझे प्यार करो, मुझे प्यार करो।
ಸಂಜೆಲೆ ಹಿಡದ ಮುಂಜಾನೆತನ, ಮುಂಜಾನೆ ಹಿಡದ ಸಂಜಿತನ, ತಿರುಗೋ ಭೂಮಿ ತಿರುಗೋತನ, ಸೂರ್ಯ ಚಂದ್ರ ಇರುವತನ, ನಾ ಮಾಡ್ತನ
ಏ ಎಲ್ಲೇ
ಪ್ರೀತಿ ಮಾಡ್ತನ,
ಹಂಗೇಳ ಮಗನ.
ನಾ ಮಾಡ್ತನ ಪ್ರೀತಿ ಮಾಡ್ತನ.
ಎಷ್ಟು ಚಂದ ನಾರತ್ತವ ನನ್ನ ಕೂದಲ.
ಅದನ್ನೇನು ಕಿತ್ಕೊಂಡ ಹೋಗ್ಬೇಕತ್ತೇನು ಮನೆಗೆ?
ಅಪ್ಪಾಜಿ ಅವಾಗ ಅವಾಗ ನೆನಪು ಮಾಡ್ಕೊಂತೀರ, ಈಗ ಹಾರ್ ಬಡದ್ ಬಿಡ್ತೀನಿ ನಿಂಗೆ.
ಬಡ ಬಡ ಬಂದಾಳ ಬಂದಾಳಕ್ಕೆ.
ಬಂದ ಪಟಾಕ್ ಸತ್ ಪಟಾಕ್ ಸತ್.
ಎರಡು ಮಂಗ್ಯಗಳು ನಿಂತ ಏನೋ ವಿಚಾರ ಮಾಡಕತ್ತಲ್ಲ ಏನು?
ಎಸ್, ಇವ್ರ exactly correctly and perfectly madam. ಒಂದು ಸುಂದರವಾದ ಹೆಣ್ಣು ಮಂಗ್ಯ ನಮ್ಮ ಲುಂಗಿ ಕದ್ಕೊಂಡ್ ಬಂದಾಗ ಎರಡು ಗಂಡು ಮಂಗ್ಯಗಳು ನಮ್ದು ಹೌದಲ್ಲ ಅಂತ ವಿಚಾರ ಮಾಡ್ಬೇಕು, ಹೌದಲ್ಲ?
ಎಸ್, ಅದ್ರಾಗ ಒಂದು ಕೂದ್ಲಿದ್ ಮಂಗ್ಯ, ಒಂದ್ ಟಕ್ಳೆ ಮಂಗ್ಯ.
ಅಕ್ಕಿ ಅದನ್ನ ಕೇಳಿದ್ಲಲ್ಲೇ ಅಂತ್ಯಾಕ
ಕೇಳಿಲ್ಲ ಅಂದ್ರೆ ಹೇಳ್ಬೇಕಾಕತ್ಲೆ. ಮತ್ ನಾಳೆ ಹಿರಿಯರೊಳಗೆ ಮಾತು ಬರ್ತಾವು.
ಏನಂತ?
ಮತ್ ನೀಗೇನಾರ ಗೊತ್ತಿದ್ದ ಅವ್ನ್ ತಿಕ್ಕಿ ಏನಿಲ್ಲ ಅದನ್ನ ಹೇಳ್ಬೇಕಿಲ್ಲ ಆತ.
ಹ್ಞೂ ಅಡಪತ್ತದಂತ ಹೇಳ್ಬಿಡ್ ನನಗ.
ಹಾ, ಅವಂಗ ಎಡ್ಕಿನ್ ತೊಡ್ಯಾಗ ಹಿಂದಿನ ಮರೆಗೆ ಹಡಪತ್ತಿತ್ತು ಅವಂಗ.
ಅಬಾ ಬಾ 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 ಸತ್ತು ಬಿಡ್ತಾವ ನಿನ್ನ ಹೆಸರಲ್ಲಿ ಚೀಟಿ ಬರ್ದಿಟ್ಟು ನಾನು.
ಬೇಡ ಬೇಡ ಬೇಡ.
ಅಯ್ಯ ಮಾಮ, ಇವರು ಇಲ್ಲೇ ಅದಲ್ಲ.
ಅಯ್ಯ ಅಪ್ಪಾಜಿ, ಓಕ್ಳಿ ಮಂದೆಲ್ಲ ಈಗ ಬಂದ್ರ ನನ್ನ ಹೆಸರಿ
ಅವ್ರಲ್ಲಿ ನಿನ್ನ ಕರ್ಯಾಕ.
ಹಾಯ್,
ಹಾಯ್
ಹಲೋ
ಮಾತಾಡಿ.
ಅಂಕಲ್.
ಮೈ ತುಂಬ ತೂತ ಹಾಕವ ಏನ್ ನೀನು? ಅಕ್ಕಿ ಅಂದೆ ಸಿಟ್ಟು ಬಂದಿಲ್ಲ ನನಗೆ. ನೀ ಏನು ಅಂಕಲ್ನ ಹೊಡಿತೀನಿ ಸುಬ್ಬಿ ಅಂತ ಪುಡು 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 ಮಾಡಿದಲ್ಲ, ಮೆಟ್ಲೆ ಹೊಡಿಕಿನ ಪೆಟ್ಟು ಹಾಕಿ ತೊಳಿ ಮಾತು ನನಗೆ.
ಅಪ್ಪಾಜಿ, ಅಕ್ಕಿ ಇಟ್ಟು ನಮ್ಮನ್ನ ಅಸಹ್ಯ ಮಾಡ್ಯಾಳ ಅಂದ್ರೆ ನೀ ಬಿಡಬೇಡ.
ಹಾ
ತೋರ್ಸು, ತಗ ತೋರ್ಸು
ಹಾ ಏನ್ರಿ ಹೇಳಿ ಅದು?
ಒಳಗಿನ ಆಕ್ರೋಶದ ಕುದಿಯ ಜ್ವಾಲೆಯನ್ನು.
ಹಾ, ಜ್ವಾಲಾಮುಖಿ ಕೆಂಪಂದ.
ಹ್ಮ್ ಹ್ಮ್ ಕೆಂಪೈತೆ ನಿಂದು?
ಮತ್ತೆ ಜ್ವಾಲಾಮುಖಿ ಕೆಂಪ ಇರುತ್ತ, ಅವು ಎರಿ ಭೂಮಿಯ ಸ್ಫೋಟ ಆಗಿರ್ತಾವು ಮಡ್ಯಾಗ.
ಕೆಲವೊಂದು ಕರ್ಗ ಇರ್ತಾವಲ್ಲ ನಿಂದು.
ಈಗ ನೋಡಿ ಹೆಂಗ ಮಾಡ್ತ ನೋಡ. ಹಲೋ ಹಾಯ್ ಹಂಟಿ.
ಹಲೋ, ಹಾಯ್.
ಉರಿತಿಲ್ಲ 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 ಉರಿತಿಲ್ಲ.
ಅಂಟಿಯ? ನಾ ನಿನ್ನ ಕಣ್ಣಿಗೆ ಅಂಟಿ ಕಣ್ಣಕ್ಕಂತ್ನೆ?
ಮತ್ತೆ ನಾನಿನ್ನ ಕಣ್ಣಿಗೆ ಅಂಕಲ್
ಏ ನೀನ ನೀನ ಟಕ್ಳ ಅಜ್ಜ.
ದೋಸ್ತ ಓಡೋಗಿ ಎಲ್ಲಾರು ಅಂಗಡಿ ತೆಗಿಸಿ ರ್ಯಾಪ್ಟರ್ ಮಳಿ ತೊಗೊಂಬ ನನಗೆ.
ಓ ಎದಕ್ಕವ?
ಅದನ್ನ ಹಾಕೊಂಡ್ ಬಡ್ಕೊಂಡ್ಬಿಡ್ತೀನಿ ನಿಂಗೆ.
ಬೇಡಪ್ಪ, ಸೆಪ್ಟಿಕ್ ಆಗತ್ತೆ, ಸೆಪ್ಟಿಕ್.
ಎಲ್ಲಿ ಸಣ್ಣ ಹುಡುಗ್ರು ಚಡ್ಡಿ ಬೀಸ್ದಂಗೆ ಮಾಡ್ತಾಳಕಿ.
ಹಂಗಾಕಿ
ಸಿಮ್ಮದ ಕೂದ್ಲೆ ಮಾಡಿಸಿದ್ದದು.
ಯಪ್ಪ ಸಿಮ್ಮದ್ದು ಆಯು
ಹ್ಮ್, ರಾತ್ರಿ ಮಕ್ಕೊಂಡ ಹೋಗಿ ಕತ್ತರಿಸ್ಕೊಂಡ್ ಬಂದಿನಿ.
ಎಲ್ಲಿಯೂ ಕತ್ತರಿಸಿ
ಅಲ್ಲಿ
ಅಲ್ಲಿಯೂ
ಕುತ್ತಿಗೆ ಮೇಲೆ ಇರಂಗಿಲ್ಲ, ಅದಕ್ಕೆ ನೋಡ್ರಿ ನೋಡ್ರಿ ಕರ್ರನು ಸಿಂಹ. ಹೇ ನಿನ್ನ ಓದ್ತಾಗ ಅವಿ ನಿಂದ
ಹೋಗ್ಲಿ, ಇಬ್ರು ಕೂಡ ನಿಂತ ಏನ್ ವಿಚಾರ ಮಾಡಕತ್ತೀರಿ?
ಅದು ನನ್ನ ಲುಂಗಿ ಮಕ್ಕೊಂಡಾಗ ಯಾರು ತಗೊಂಡು ಅದು ಅದು
ಅವಸರ್ನ್ಯಾಗ ಬಿಟ್ಟು ಬಂದಿದೆ, ಹಾಕೊಂಡ್ ಬಂದಿನಿ, ಏನಾಗುದೀಗ?
ಲುಂಗಿ ಅಲ್ಲಲ್ಲಿ ಅದು ಪಡದಾದ್ರಿ ಅದು.
ನಿಮ್ನಿಬ್ರ
ಹ್ಮ್ ಅವಿ, ನಾವಿಬ್ರು ನಿನ್ ಸಂಬಂಧ ನಿಂತೀವಿ ಅವಿ. ಯಾಕಂದ್ರೆ ನಾವಿಬ್ರು ಸೇರಿ ನಿನ್ನ ಲವ್ ಮಾಡಕತ್ತೀವಿ. ಅದ್ರ ಸಂಬಂಧ ಇಬ್ರಾಗ ಒಬ್ರು ಮದುವೆ ಆಗು, ಇಬ್ರಾಗ ಒಬ್ರನ್ನ. ಹ್ಮ್ ಒಬ್ರನ್ನ.
ಸರ್, ನನ್ನ ಕೈಯಾಗ ಹಾಪ್ ಮಾಡ್ರಾಗೋ ಎಲ್ಲ ಲಕ್ಷಣಗಳು ಕಾಣಕತ್ತಾವ ನೋಡು.
Thank you sir.
ಇಬ್ಬರಾಗ ಒಬ್ಬನ ಅಂತಿಲ್ಲಿ ಅವೇ, ನೀ ಇಬ್ಬರೊಳಗ ಒಬ್ಬನ ಮದ್ವಿ ಹಾಕು.
ಅಲ್ಲ, ನನ್ ಮದುವೆ ಆಗಕ್ ನನ್ನ ತಲೆ ಕೆಟ್ಟತ್ತೆ ಅಂತ ತಿಳ್ಕೊಂಡ್ರೇನ?
ಕರೆಕ್ಟ್ ನೋಡಿ ಹಾಪದ ನೀವು ಹಾಪ
ಸುದ್ದಿದ್ರ ನೀ ಯಾಕೆ ಏರಿಸಿ ಇಲ್ಲಿ ತುರ್ಕೋತಿದ್ದದನ್ನ?
ಕಸಿ ಕಟ್ಟಳಕ್ಕೆ ಭಯ ಓದ್ಯಾಕಂತ.
ನಿಮ್ಮನ್ನ ಬಳ್ಯಾಕ
ಆ ಕಡೆ ಕೇಳಕ್ಕೆ
ಅಯ್ಯ ಹಾಕಿಲಿಕ್ಕೆ ಆಗಂಗಿಲ್ಲ.
ಏ ಆಗಂಗಿಲ್ಲ ಹಾಗ. ನಿಮ್ಮ ಹಾಪ್ ಮಕ್ಕಳನ್ನ ಯಾರ ಬೇಕಲ್ಲ?
ಹಾಪಂತ ಬಂತು ಬಾಯಾಗ.
ನಾವು ಹಾಪ ಹಾಪ್ ನನ್ನ ಮಕ್ಕಳ, ಅವು ಅಪ್ಪ ನಾನು ಅಪ್ಪ ಇಬ್ರು ಕೂಡ ಮಾಡ್ಕೊಂಡು ಫುಲ್ ಆಗಿ ಬಿಡ್ತೀವಿ.
ಆಗಂಗಿಲ್ಲ. ಹಾ, ಹಾಪ್ ನನ್ನ ಮಕ್ಕಳ. ಹೇ
ಹಾ ಕರೆಕ್ಟ್ ಐತವಿ ಅವಿ. ನೋಡಿ, ಈಗ ನಾವಿಬ್ರು ಹಾಪದ್ವಿ, ಈಗ ನಾವಿಬ್ರು ಪುಲ್ಲ ಆಗಿಬಿಡ್ತೀವಿ. ನಾವು ಪುಲ್ಲ, ನೀನು ಪುಲ್ಲ, ಪುಲ್ಲ ಪುಲ್ಲ.
ಪುಲ್ ಪುಲ್ಲ ಅಂದ್ರ ಏನು? ಬನ್ನಿ ಬನ್ನಿ ಜನರೇ, ಆ ಹಾ ಬನ್ನಿ ಬನ್ನಿ ಜನರೇ. ಆ ಆ.
ಬಿಗಿನ ಹಿಡುತ್ತಾಳಕ್ ಮತ್ತು ಸಟ್ಲ ಬಿಡಂಗಿಲ್ಲ ಆಕಿ. ಸಟ್ಲ ಒಳಗಿದ್ದು ತೋಬೇಕದನ್ನ.
ಹೆಂಗ ತಗೋಬೇಕು ಹೇಳು?
ಸಟ್ಲ್ ಬಿಡ್ಬೇಕು ಹಿಂಗ್ ಮೊದಲ. ಬನ್ನಿ ಬನ್ನಿ ಚೆನ್ನರೇ.
ಹ್ಮ್ ಹ್ಮ್ ನಿಮ್ದು ಮುಗಿದ್ರ ನಾ ಒಂದೆರಡು ಮಾತಾಡ್ಲೆ.
ಯಾವಾಗ
ನಾನು ಮುಗಿತೆ ಆಟ್ ಮಾತಾಡು.
ಅಂದಂಗ ಅವಿ ಒಲ್ಲೆಂದೆ ದೋಸ್ತ,
ವಲ್ಲ.
ಏನು?
ಈಕೆ ಹಂಗ ಸರಳ ಕೇಳುದಿಲ್ಲ.
ಹಾ ಹ್ಞೂ ಬೇಡ ಬೇಡ ಬೇಡ.
ಹ್ಞೂ ಹಾ ಹಾ ಅಪ್ಪಾಜಿ ಇಲ್ಲಿ ಬಡಿತಾಳ ಆಕೆ ನನಗೆ. ಓಯ್, ನಿನಗ ನಾನು ಬಾಂಬೆಗೆ ಹೋಗಿ ಬಾ ಅಂತೇಳಿ ಎರಡೂವರೆ ಲಕ್ಷ ರೂಪಾಯಿ ಕೊಟ್ಟಿದ್ನಲ್ಲ, ಚಲೋ ಚಲೋ ಡ್ರೆಸ್ ತಗೊಂಬ ಅಂತ ಹೇಳಿದ್ರ ಅಲ್ಲಿ ಪುಟ್ಪಾತ್ನವರು ಜಕ್ಕೊಂಡು ಜಕ್ಕೊಂಡು ತಗೊಂಬಂದಿಯಲ್ಲ.
ಏನ? ಹಾ.
ಎಷ್ಟು ಎರಡೂವರೆ ಲಕ್ಷ ರೂಪಾಯಿದಾಗ ಬರೀ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಉಳ್ಕೆ ರೊಕ್ಕ ಇಲ್ಲದ ಕೊಡು ಕೊಡು ಕೊಡು.
ಏ ಏ, ನನಗ ಅಂತ್ಯ?
ವಾಲಿಬಾಲ್ ಅಲ್ಲೇ ಇದು. ಹಂಗ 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 ಬಿಡ್ತೀರ ಅದನ್ನ.
ಅಪ್ಪಾಜಿ ಹೆಂಗ್ ಕೂತು ಹೆಂಗ್ ಕೂತು ಹೆಂಗ್ ಕೂತು
ಆ ಹೆಂಗ ಮುಟ್ಟಿದ್ಲು ಹೆಂಗ ಮುಟ್ಟಿದ್ಲು ಮಗನ. ಇದಕ್ಕ ಹೆಡ್ ಮಸಾಜ್ ಅಂತಾರ. ಹೆಣ್ಮಕ್ಳು ವಾರದಾಗ ಎರಡು ಸಲ ಬಡ್ಕೋತಿದ್ರ ಬಾಡಿ ಇಂಪ್ರೂವ್ ಆಕೈತೆ ಮಗನ.
ಮಾಡ್ಕೊ ಮಾಡ್ಕೊ.
ಇದೇನು ಮಾಡ್ತಿ ಇನ್ನು ಮುಂದೆ ನೋಡು, ಮ್ಯಾಲೆ ಕುಂತು ಬಿಡಿತಾಳ ನೋಡ ಆಕೀಗ. ಓಯ್ ಯಪ್ಪ, ಏನಂತಾಳಕಿ ನನಗ,
ಏನ?
ರಾವ್ದಾಳ ಏಕಿ ನಿನಕೆ ರಾವ್ದಾಳಕಿ.
ನನಕಿಲ್ಲ ಕೆಟ್ಟ ಅವೇ.
ಏನಾಯ್ತ?
ಇದ ಫಸ್ಟು ಇದ ಲಾಸ್ಟು.
ಹ್ಮ್, ಇವತ್ತ ಲಾಸ್ಟ್ ಇನ್ ಬರಂಗಿಲ್ಲ.
ನನ್ನ ಕಣ್ ನನ್ನ ನೋಡಂಗ ನೋಡ ದಿಟ್ಟಿ ಸಿಕ್ಕಿ ನೋಡಿದ್ಲ.
ಏನಾತ?
ಕಣ್ಣರಿಯದಿದ್ರೆ ಕರಳರಿಯದೆ
ಹ್ಞೂ, ಅದು ಅರಿಯದಿದ್ದರೆ ಇದು ಅರಿಯದೆ.
ಅವೇ.
ಏನು?
ಕಿವ್ಯಾಗಿನೋ ಏನೋ, ಹೋಗು ಬೇರೆ ಡ್ರೆಸ್ ಹಾಕೊಂಬೋಗು, ಹೋಗೋ.
ಏನದ ಏನದ?
ಅಪ್ಪಾಜಿ ಸ್ಟಿಂಗ್ ತರಸು, ಸ್ಟಿಂಗ್ ತರಸು. ಅಲ್ಲೇನು ಮಾಡಾಕತ್ತು? ಅಲ್ಲೇನು ಬೋರಿನ ಗಾಡಿ ಇದ್ರೆ ತೊಗೊಂಬಂದು ಎರಡು ಇಂಚ್ ನೀರು ಬಿಡೋದು, ಹೊಡಿದ್ ಬಿಡು. ಏನು ಹುಡುಕಾಡತ್ತ ನೀವು ಪಾಯಿಂಟಾ?
ಅಪ್ಪಾಜಿ ಕರೆ ಹೇಳು, ನಿನಗೆ ಸ್ಟಿಂಗ್ ಯಾಕೆ ರೆಡ್ ಬುಲ್ ಕೊಡಿಸ್ತೀನಿ, ಸತ್ಯ ಮುಚ್ಚಿಟ್ಕೋಬೇಡ.
ಹ್ಮ್ ಎಲ್ಲೈತದ
ಆಕಿ ಮ್ಯಾಗ ಕೂತಿದ್ದಳಲ್ಲ, ಏನಾರ ಕಾಂತ್ಯ?
ದೋಸ್ತ? ದೋಸ್ತ, ಇವತ್ತು ದೇವ್ರ ಮೇಲೆ ಇವತ್ತ ಕೆಟ್ಟ ಸಿಟ್ಟು ಬಂದಿದ್ದ ನನಗೆ.
ಯಾಕ
ಆ ದೇವ್ರು ಕಣ್ಣು ಎರಡು ಇಲ್ಲಿ ಕೊಡೋ ಬದ್ಲು ಇಲ್ಲಿ ಕೊಡಬಾರ್ದ?
ರೂಟ್ ಕಾಣ್ಲಿಕ್ಕೆ ಮ್ಯಾಪರ ಹಾಕ್ಬೇಕಲ್ಲಿ.
ಟವರ್ ಫೇಲ್ ಇತ್ತಲೇ.
ಕೈಗೆ ಬಂದದ್ ಬಾಯಿ ಬರ್ಲಿಲ್ಲ ನೋಡು.
ಹೋಗೋ ಮಾರಾಯ, ಕೈ ಬೈದು ಕಣ್ಣಿಗೆ ಬರಲಿಲ್ಲ. ಅಪ್ಪಾಜಿ ಈಕಿನ ನಾವು ಅಲ್ಲೇ ಸಡ್ಲು ಬಿಟ್ರೆ ಗಂಡಸರನ್ನ ಬಸರು ಮಾಡ್ತಾಳಕ್ಕಿ.
ಓ ಏಕ ಹಂಗದಳಕಿ?
ಹಂಗಂದ್ರ ಅಪ್ಪಾಜಿ ಒಂದ ಕೆಲಸ, ನೀನ ನಂದು ಯಾಕಂದ್ರೆ ಬ್ಯಾಟಿಂಗ್ ಔಟ್ ಆತ್ ನಂದು.
ಏನು
ಹಿಂಗೆ ಪ್ಲೇಟ್ ಮಾಡಕ್ ಹೋದ್ರೆ ಪಟ್ ಹಾರಿ ಹೋಗ್ಬಿಡ್ತದ. ಅದಕ್ಕೆ ನೀವು
ಈಗ ನಂದೇನು ಸ್ಟಂಪ್ ಮುರಿಬೇಕತ್ ಮಾಡ್ಯಾನ?
ಹುಚ್ಚ ಸ್ಟಂಪ್ ಮುರಿದ್ರ ಪುಯ್ ಕುಕ್ ಹಚ್ಚಿ ಆಡ್ಬೋದು,
ಹ್ಮ್, ನಿಂದು ಬ್ಯಾಟ್ ಮುರಿದ್ರ ದಾರ ಸುತ್ತಿ ಆಡಬಹುದು.
ಆದ್ರೆ ನನ್ನ ಬ್ಯಾಟ ಪುಡಿ ಪುಡಿ ಮಾಡ್ಯಾಳ ಆಕಿ.
ನಂದು ಸ್ಟಂಪ್ ಹೋದ ಒಲೆ ತುರ್ಕಿ ಸುಟ್ಟಾಳಾಕಿ.
ಹಂಗಂದ್ರ ನಂದು ಇಲ್ಲ ನಿಂದು ಇಲ್ಲ ಅಂತಂದ್ರ ಅಂಜುದ್ ಬೇಡ, ಆಕಿಗೆ ಇಲ್ಲ ಅಂತ ತೋರ್ಸೋದು ಬೇಡ.
ಏನ್ ಮಾಡು, ತೋರ್ಸುದ್ ಬೇಡ.
ನಾವು ಆಕಿಗೆ ಏನು ಮಾಡೋಣ ಅಂತಂದ್ರ, ನೀನು ಹಾಡು ಹಾಡು, ನಾ ಪ್ರಪೋಸ್ ಮಾಡ್ತೇನೆ.
ಇಷ್ಟ ಇಲ್ಲ ದೋಸ್ತ, ನಾ ಹಾಡು ಹಾಡಿಗೆ ಹುಡುಗಿ ಹುಚ್ಚಾಗಿ ತಲೆ ಲಾಚತ್ ಮುತ್ತ ಕೊಟ್ಟಿರ್ಬೇಕು ನೀನು.
ಎಸ್, ಮೊದಲ ಹೇಳಿದ್ರೆ ಎಣ್ಣೆ ಹಚ್ಕೊಂಡ್ಬರ್ತಿದ್ನಲ್ಲೋ,
ಬೇಡ ಬೇಡ, ಆಕೆ ಹಸ್ತಾಳೆ, ಎಲ್ಲ ಹಚ್ಚ ಕೊಡ್ತಾಳ ಆಕಿ. ಜಾಲೆ ಜಾಲೆ.
ಎಲ್ಲ ಹೊಯ್ಕೋತ ಖಾಲಿ ಖಾಲಿ.
Mana pati apati ke ke na apatia apati ke ke ku apati to apati kut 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 apati. Ayo Rudi, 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 Rudi.
ಜಗತ್ತಿನಾಗ ಮನುಷ್ಯರ ಕಡೆ ಆಗಲಾರದ ಜಾಗ ಆದ್ರ ಅದೊಂದು ನನಗ. ಏನ್ರ ಆಕಿ ನಮ್ಮ ಭಾಷೆನ ಚಂದಾಗ ಅರ್ಥ ಆಗುದಿಲ್ಲ. ಇನ್ನು ಹೋಗಿ ನನ್ನ ಭಾಷೆದಾಗ ಆ ಹಾಡು ಹಾಡಿದ್ರೆ ಆಕಿ ಏನ್ ಬರ್ತಾವ ಪಾಪ ನೋಡು. ಹ್ಮ್ ಹ್ಮ್ ಮಾಡಿ ನಿಂತಾಕಿ.
ನೀ ನೀ ಏನ್ ಹೇಳಿದಿ?
ಏನ್ ಹೇಳಿದ್ದೆ ಅಪ್ಪಾಜಿ?
ಹಾಡಂದಿ, ಮತ್ ಇಂಥದ ಭಾಷೆದಾಗ ಹಾಡಂದೆ ನೀ ನನಗೆ
ಹೌದು. ಓ ಸಾರಿ ಸರ್, ಕನ್ನಡದಲ್ಲಿ ಹಾಡಿ, ಕನ್ನಡಕ್ಕಾಗಿ ಒಂದನ್ನು ಒತ್ತಿ
ಎಷ್ಟತನ? ಏ ಮರ. ಹ್ಮ್, ಎರಡನೇ ಮದುವೆಗಾಗಿ ಮೊದಲನೇ ಹೆಂಡತಿಯ ಕುತ್ತಿಗೆಯನ್ನು ಒತ್ತಿ. ಚಾಲೆ ಚಾಲೆ.
ಅಪ್ಪಾಜಿ. ಹಾ,
ಹಾ, ಆಕೆ ರೆಡಿ ಮಾಡ್ಕೊಳಕ್ತಾಳ, ನೀ ಮಾಡೋಗ ಅಪ್ಪಾಜಿ.
ಏನ್ ಈಗ ಮಾಲೆ ಹಾಕಿ ಲಾಸ್ ಮುತ್ತು ಕೊಡ್ತಾಳ ಆಕಿ?
ಪ್ರಪೋಸು
ಏನು
ನೋಡಲ್ಲ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಕಥೆಯಲ್ಲಿ ಸಿಗದೆ ಹೋದೆಯ ಜಾಗದಲ್ಲಿ ಬಚ್ಚಿಟ್ಟುಕೊಂಡೆಯೋ ಕಂದ.
ಬಿಡು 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 ಬಿಡು, ಹಲಿಗೆ ಹಲಿಗೆ ಹರಿದಿತ್ತದ, ಹಲಿಗೆ ಹರಿದಿತ್ತು ಬಿಡು. ಆ ನಮೂನಿ ಬಾರ್ಸಕ
ಬಾವಿ ಊರಾಗ ಹೋಗೋಣ ಬಾ, ಮಂಗ್ಯ ಸತತ ಪಟ್ಟಿ ಐತ್ ಬಿಡ್ನು.
ಅರ್ಬಿ ನೋಡ್ರಿ ಯಾವ ಮಂಗೆ ಅಂತ ತಿಳ್ಕೊಳ ಮನುಷ್ಯ ಅಂತ ಗೊತ್ತಾಕತಿ. ಒಂದು ಕೆಲಸ ಮಾಡು, ಬರೇ ಮೈಲೆ ಮಾಡು, ಒಂದು ಮುರುಕುರ್ಚಿ ತಗೋ, ಅದ್ರ ಮೇಲೆ ಹಗ್ಗ ತಗೊಂಡ್ ಬಿಗದು ಬಂಡಾರ ಕುಂಕುಮ ಸೀಸ್ ತುಗ್ಗಿ ಕರೆಂಟ್ ಹಿಡಿದು ಪಾಪ ಮಂಗ್ಯ ಉಬ್ಬೈತ್ರಿ ಅಂತ ಹೇಳ್ಬಿಡು. ಯಾವಲೇವ ಈಕಿ ನಾನು ಸತ್ತಿನ ನಿಲ್ಲಿ ಸ್ಟೇಟಸ್ ಇಡಾಕ ನಂದು ಎಂ
ನೀ ಏನ್ ಹೇಳಿದಿ? ಕನ್ನಡದಾಗ ಹಾಡ ಅಂದಿ, ಇಂಥದ ಹಾಡ ಅಂತ ಹೇಳಿದೆ ನೀನು. ಬರೇ ಕನ್ಫ್ಯೂಸ್ ಮಾಡ್ತಿ ಮರ ನೀ ಏನು.
ಮೂಗನ್ಯಾಗ ತುರ್ಕಳ. ಏ ಬೇಡ, ಅದು ಆಕೆ ಹಂಗೆ ಹೇಳ, ನಿಂಗೆ ಕ್ಲಿಯರಾಗಿ ಹೇಳ್ತೀನಿ, ಸಿಚುವೇಶನ್ ಅರ್ಥ ಮಾಡ್ಕೋ.
ಹ್ಮ್ ಆ ಮಾಡು.
ಆಕಿ ನನ್ನ ಕೈ ಹಿಡಿಬೇಕು.
ಹಾಗ ಇವತ್ತು ಕೈ ಹಿಡ್ಬೇಕತ್ತಿ, ನಾಳೆಗೆ ಮತ್ತೊಂದು ಹಿಡ್ಬೇಕತ್ತಿ. ಯಾವ ಏ ಆಗುದಿಲ್ಲ, ನಾನೇನು ಟೇಪ್ ರೆಕಾರ್ಡ್ ಮಾಡಿ ಅನ್ನಿ
ಏ ಅಪ್ಪ, ಓ ಅಪ್ಪಾಜಿ, ಈ ತುದಿಗೆ ಬಂದಾಗ ನೀವು ಹೋದ್ರೆ ಹೆಂಗ?
ತುದಿಗೆ ಬಂದತ್ತನ
ಅಪ್ಪಾಜಿ ನಿನ್ನ ಕೈ ಮುಗಿತ್ರಿ, ಇದು ಕೈ ಅಲ್ಲ ಕಾಲು ಕಾಲು.
ಅದನ್ನೇ ಕಾಲ ತಿಳ್ಕೊತಿ, ಕಾಲ್ ಕಾಲೇ ತಗೋ ಇಲ್ಲಿ. ಇವ್ ನೋಡ್ ಕೈ ಹೋದ್ ಕಾಲ್ ಮಾಡ್ತಾನ ಮಗ, ಕಾಲ್ ಹೋದ್ ಕೈ ಮಾಡ್ತಾನ.
ಎಂತ
ಏಯ್ ಒಂದು ಹುಡುಗಿ ಸಂಬಂಧ ಕಾಲ್ ಹಿಡ್ಕೊಳಂಗಾತಿ ಅಪ್ಪಾಜಿ. ನೀ ಯಾರು?
ಏನು ಮಾಡೋದು
ನಾನು ದೋಸ್ತ ಕಣೋ, ನಿನ್ಗೋಸ್ಕರ ಇಷ್ಟು ಕೊಡಂಗಿಲ್ಲ ತನ್ನ, ಎಷ್ಟು ಸಲ ಎಷ್ಟು ಕೊಟ್ಟಿಲ್ಲ ನಿನಗ.
ಬಿಡಿ ಸರ್, ಹೇಳಿ ಏನಂತ.
ಇಸ್ಕೊಂಡ್ ನೀ ಇಸ್ಕೊಂಡ್ ನಾವು ನೀನ್ ನೆನಪಿಟ್ಕೋಬೇಕು, ಕೊಟ್ಟಾವ್ ನಾನೇ ಇಲ್ಲಿ ನೆನಪಿಟ್ಕೊಲಿ, ಕೊಟ್ಟದಿಂದ ಮರ್ತು ಬಿಟ್ಟಿರ್ತ ಅಪ್ಪಾಜಿ. ಈಗ ಕೈ ಹಿಡಿಯುವಂಗ ಹಾಡ್ತ ನೋಡ್ ಹೋಗು.
ಬೇಡ, ಆಕಿ ನೋಡೋ ಲುಕ್ಕಿಗೆ ನನಗೆ ಅರ್ಧ ಆಸೆ ಆತು.
ಯಾಕ ಯಾಕೆ ನೋಡು ಒಡ್ನ ನೀರ್ ಹಸಕ್ಕೆ ಹೇಳಿ ಅಪ್ಪಾಜಿ ಜಾಲಿ.
ನನ್ನ ಕೈ ಲಾಟ್ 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 ಅಂದ್ರೆ ನಂಗೆ. ಹಾ ಹಾ ಅಪ್ಪಾಜಿ, ಹ್ಞೂ ಅವಿ ಕೈ ಹಿಡಿಬೇಕು.
ಹಾ ಕೈ ಹಿಡಿಬೇಕ ಒಂದು, ನಾ ಹಾಡ ಹಾಡ್ತೀನಿ ಈಗ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂತೂ ಹರಸುತ್ತಿದೆ ಈ ರಕ್ಷಾ ಬಂಧನ.
ಉಂಗುರ ತಕೊಂಡು ಒಂದು ಅಕ್ಕ ಉಂಗುರ ಕೊಟ್ಲು.
ಕೊಟ್ಲ ನೀ ಕೊಡ್ಬೇಕ್ಲೇ ರಾಖಿ ಕಟ್ಟದಿಂದ.
ಮೊದಲೇ ಬಾಯ್ನ ಆಕಿ ನಾ ಮೂರನೇ ಅಕ್ಕ ಅಲ್ಲ ಆಕಿ.
ನೀ ಏನ್ ಹೇಳಿದ್ದೆ? ಆಕೆ ನನ್ನ ಕೈ ಹಿಡ್ಬೇಕಂತಿದ್ದಿಲ್ಲ, ಮತ್ ರಾಖಿ ಕೈ ಕಟ್ಲಾರ್ದೇನು ಹನಿ ಕಟ್ತಾರ ನಿಂಗೆ?
ಏನ್ ಹೇಳಿದ್ದೆ? ಹಾ ಓ ಅಂದ್ರೆ ನೀ ಇಷ್ಟೊತ್ತರ ನಂಗೆ ಸಪೋರ್ಟ್ ಮಾಡಕತ್ತೀನಿ ನೀ.
ಹ್ಮ್ ನಿಮಗೆ ಸಪೋರ್ಟ್ ಮಾಡಿ ಬೆಡ್ರೂಮ್ನ್ಯಾಗ ಕದ ಹಾಕಿ ನಾ ಹೊಯ್ಕೋತ ಹೋಗ್ಬಿಡ್ತೀನಿ ಅಪ್ಪಾಜಿ.
ಓ ಹಾ ಹಾ ಅಂದ್ರೆ ಇಷ್ಟೊತ್ತರ ನೀ ಮಾಡಿದ್ದು ಆಥು ದುಶ್ಮನ್ ಕಹಾಯ ಅಂತಂದ್ರ ನೋ ಮಗ್ಗಲ್ ಮೇ ಇನ್ ಮೇಲೆ ನೀ ಯಾರು ಹೋಗಲೇ
ಕಪಟ ನಾಟಕ ನಮ್ಮ ಅಪ್ಪ ಕೊಟ್ಟೇನು ಹೋಗಲೇ,
ಆಕಿ ಈ ಕಡೆ ಅದಾಳ, ಈ ಕಡೆ ತಗೊಂಡು
ನಾ ಹಿಂಗ ತಿರ್ಯಾಡಿ ಚಕ್ಕೊಂಡ್ ಹೋಗ್ಕಣ ಹೋಗಲೇ.
ಏ ಮಗನ ಎಷ್ಟು ಎಷ್ಟು ಟೈಮ್ ಕೊಟ್ಲು ಗೊತ್ತಾ ನನಗಾಕಿ ಮಗನ.
ಎಟ್ ಟೈಮ್ ಕೊಟ್ಲು ನಿಮ್ಮ ಮೌನ್ ಆಕಿದ್
ಇಟ್ಟೊತ್ತನ ಟೈಮ್ ಇದ ಟೈಮ್ ಬ್ಯಾರದವ್ರು ಕೊಟ್ಟಿದ್ರ ಮಕ್ ಮಕ್ಕಳಾರ ಹಾಕಿದ್ದು.
ನನಗ ತಗೋ ನನಗ ತಗೋ ಅವಂಗ ಮೂರ್ ತಾಸು ಟೈಮ್ ಕೊಡು ಬದ್ಲಿ ನನಗ ಮೂರ್ ತಾಸು ಕೊಟ್ಟಿದ್ದಂದ್ರೆ ಇಟ್ಟೊತ್ತಾಳೆ ಮೂರ್ ಮಕ್ಕಳ ಮಮ್ಮಿ ಹಾಕಿದ್ನಿ.
ಅಪ್ಪಾಜಿ ನಿನ್ನ ಸಾಬೂನು ಅಟ್ಟು ಸ್ಪೀಡ.
ವಾಯ್ ಅಪ್ಪಾಜಿ. ಹ್ಞೂ ಅಪ್ಪಾಜಿ. ಯಾಕಪ್ಪಾಜಿ ನೀನು ಸಾಬೂನ್ ಅಷ್ಟು ಸ್ಲೋನಾ?
ನನ್ನ ಸಾಬೂನು ಹೋಯ್ತು, ಹೋಯ್ಕೊತು.
ಎಲ್ಲಿ ಹೋತು?
ಉಜ್ಜ ಹೊಳ್ಯಾಗ ಉಜ್ಜಿ ಉಜ್ಜಿ ನೊರೆ ಬಂದು ಬಚ್ಚಲು ಬರೀಲಿ ಸರ್ರ ಅಂತ ಜರ್ದು ಹೋಗ್ಬಿಡ್ತು.
ಪಾಪ ಈಗ ಜಳಕ ಹೆಂಗ್ ಮಾಡ್ತೇವ?
ಐವತ್ತು ನಂಬರ್ ಪಾಲಿಶ್ ಪೇಪರ್ ತೊಗೊಂಡು ತಿಕ್ಕೊಂತೀನಿ. ಯಾವ ನಂದೇನೂ ಇಲ್ಲ ಅಂತ ಹೇಳ್ಕೊಳತ್ತೀನಿ ಮತ್ತದು.
ಹೋಲ್ ಬಿಡ್ರಿ, ಇಬ್ರು ಯಾಕೆ ಜಗಳ ಆಡಕತ್ರಿ?
ಏ ಹೋಗಿದ್ ನಂದಲ್ವಾ ಸೋಪು.
ಓ ಆಯ್ತ, ತರಾಕ್ ಬರತ್ತ, ಯಾಕೆ ಟೆನ್ಷನ್ ಮಾಡ್ಕೊಳಕತ್ರಿ? ತರುಣ್ ತರುಣು ತರುಣ್ ತರುಣ್ ಅಲ್ಲ, ಚಂದಾಗಿ ನನ್ನ ಜೊತೆ ಡ್ಯಾನ್ಸ್ ಮಾಡಿದ್ರ ಪಪ್ಪಿ ಕೊಡ್ತೀನಿ,
ನೀರು ತನ ಅನ್ಸಂಗಿಲ್ಲ ಅಂತಾರ. ಹಾಂ, ಈಕೇನು ಮರ ನಮ್ ಕಾಪಿ ಕೊಡ್ತಾಳಂತ.
ನಾವೇನ್ ಚೀನಾದಾರ ಅಲ್ಲೇ ಕಪ್ಪಿ ತಿನ್ನಾಕ?
ಬೇಡಪ್ಪ ನನಗೆ ಕೊಪ್ಪಿ.
ಕಿಸ್ ಕಿಸ್ ಕೊಡ್ತೀನಿ,
ನಡಿ, ಊರಾಗ ಎಟ್ಟ ಟ್ಯಾಕ್ಟರ್ದ ಒಟ್ಟು ಬಾಡಿಗೆ ತೊಗೊಂಡು ಬರೋನು.
ಅವ್ಯಾಕ?
ಉಸು ಕೊಡ್ತಾನ ಮನಿ ಕಟ್ಟಾಕ.
ಹ್ಞೂ ಸಾ
ಇದನ್ನ ಟೈಟಿಂಗ್ ಮಾಡಿಸವ ಇನ್ನೊಂದು ಪೂಟ.
ಹ್ಞೂ ಹೈಟ್ ಅವ.
ಬಾ ಕೊಡ್ತೀನಿ,
ಈಕಿ ವಿಚಿತ್ರ ಹೇಳಕ್ಕೆ ನಮಗ ಏನು ತಿಂದಿಲ್ಲ ನನ್ನ ಜೀವನದ ನಾವು.
ಯಾಕ ರಗಡು
ನಮ್ಮಿಬ್ರಿಗೆ ಈಕಿ ವಡ ಪಾವು ಕೊಡ್ತಾಳಂತ.
ಮತ್ ಮತ್ ಕೊಡ್ತೀನಿ.
ಅದು ನನಗೆ ಮೊದಲು ಕೊಡು ಮೊದಲು ನೀನು.
ಯಾಕ?
ಯಾಕಂದ್ರೆ ಇದು ಹಾಕೊಂಡು ಹೇಳತ್ತೀನಿ ಕೆಟ್ಟ ಹೀಟ್ ಆಗೈತೆ ನನಗೆ. ಅದ್ರ ಸಂಬಂಧ ಮುತ್ತಿನ ಹಾರ ಪೋಣಿಸ್ಬಿಡ್ತೀನಿ ತಲೆ ತುಂಬ. ಎಲ್ಲಿ ಹೋದ್ರು ನನ್ನ ತಲೆ ಕಂಡಿರ್ಬೇಕು. ಯಾಕೋ
ಚುಟ್ಟ ಮಲೆ ಮ್ಯಾಗ ಇಂಡಿಯನ್ ಮ್ಯಾಪ್ ಬಿಡಿಸ್ಬಿಡ್ಲಿ.
ಓ ವಾವ್, ಸೊ ಭಾರತದ ಪ್ರಜೆ. ಓ ಅಯ್ಯವ್ವ.
ಬಾ
ನಿಮ್ಮ ತಂಗಿ ನಿನಗ
ಹ್ಞೂ ಆಕಿ ನನ್ನ ತಂಗಿ ಮ ಏ, ತಂಗಿ ತಂಗಿ ಯಾಕಲೇ?
ಸ್ಪೀಡ್ನ್ಯಾಗ ಬಂತು.
ಹಾ ಬೇಡ. ಹಾ ಅವಿ ನೀ ನೀ ಮೊದಲು ಕುಡಿಬಾ.
ಬಾಯ್. ಹಾ ಹಾ,
ಅಂದ ಹಿಡ್ಕೊಲೆ ಬೇಡ,
ಏ ಹಿಡ್ಕೊ ಹಿಡ್ಕೊ.
ಏ ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಸಾಕು ಬಿಡು. ತಿಳಿತು ತಿಳಿತು ಬಿಡು ಅವಿ, ತಿಳಿತು ತಿಳಿತು ಬಿಡು. ನನಗನ್ಸಿತ್ತು ಮೊದಲಿಂದ ನಿನಗೆ ನನ್ನ ಮೇಲೆ ಪ್ರೀತಿ ಇದೆ. ಉಂಗುರ ಕೊಟ್ಟಾಗ ಗೊತ್ತಾಗಿತ್ತು ನನಗೆ. ತೊಗರಿ ಮಾಮ ನಿನಗಾಗಿ ಉಂಗುರ ಅಂದಲ್ಲ, ಅದು ಏನಾಗತ್ತೆ ಅವಿ? ಇದೇನಿದು? ಮರುಭೂಮಿಯಲ್ಲಿ ಭತ್ತದ ಗದ್ದೆಗಳೇಕೆ?
ಬರೋ ಹೊತ್ನ್ಯಾಗ ಮಾವಿನ ಹಣ್ಣು ತಿನ್ನಿನ್ರಿ, ಅದು ಮಾರಿ ತೊಳ್ಕೊಲಾರ್ದ ಬಂದನ್ಲ ಜುಬುರ ಬಿಸಿಲಿಗೆ ಸೆಟತಾವ.
ಹುಚ್ಚಿ ನಿನಗೆ ಒಟ್ಟ ಸುಮ್ಮಿರು, ನಾ ಎಲ್ಲ ಉದುರ್ಸ್ ನಾವು ನಾ ಉದುರ್ಸ್. ಅವಿ ಹಿಂಗೆ ಕೇಳ್ತಾನ ತಪ್ಪು ತಿಳ್ಕೋಬೇಡ.
ಹಾ ಹೇಳಿ ಪ್ರಣಕ ಅಂತ.
ಎಲ್ಲಿ ನಿನ್ನ ಸೂರ್ಯ ಚಂದ್ರರೇ ಮಾಯವಾಗಿವೆ.
ಅವು ಅಮಾಸಿಗೆ ಹೊಕ್ಕವ್ರಿ, ಹುಣ್ಣಿಮೆಗೆ ಹೊಳ್ಳಿ ಬರ್ತಾವ್ರಿ.
ಅಲ್ಲಿ ತರ ಸುಮ್ಮಿರೋರು ಯಾರು ನನಗೆ ಬೇಕೇ ಬೇಕು.
ಬರ್ರಿ ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೊ ಬಾ. ಯಾ ನಮನಿ ಹೀಟ್ ಗೆದ್ದಿಲ್ಲ, ಒಂದು ಹೀಟಿನ ಗುಳಿಗೆ ಇರ್ತವ ಮೆಡಿಕಲ್ನ್ಯಾಗ.
ಅಪ್ಪಾಜಿ ನೀ ಯಾಕೆ ಅಡ್ಡ ಬರಕ್ ಹೋಗಿದ್ದೆ?
ತಿಂಡಿ ಹೆಚ್ಚಾಗಿ
ಅಪ್ಪಾಜಿ ನಾ ಸಿಟ್ಟಿಗೆದ್ದಾಗ ಯಾರು ನಂಗೆ ಅಡ್ಡ ಬರಬಾರ್ದು. ನಾ ಹೆಣ್ಣು ಅನ್ನಂಗಿಲ್ಲ ಗಂಡ ಅನ್ನಂಗಿಲ್ಲ, ನುಗ್ಗಿ ಬಿಡ್ತೀನಿ ನಾ ಒಬ್ಬನ ಒಳಗ.
ಹಿಂಗ ನುಗ್ಗಿ ನುಗ್ಗಿ ಮನಿ ಮುಂದೆ ಹೆಣ್ಣ ಏನೋ ಬರಕ್ ಅನ್ಸಾಕತ್ತ ಮಗನ. ಹಂಗಾಗಿ
ಅಪ್ಪಾಜಿ ಎಲ್ಲೋದ್ಲು ಲುಂಗಿ ರಾಣಿ?
ಲುಂಗಿರಾನಿ ಇಬ್ಬರಿಗೆ ಅರಿಬಿ ಅವ ಬಿಟ್ಟು ಬಾಂಡೆ ತಿಕ್ಕಕ್ ಹೋದಳ ಯಾಕಿ.
ಹಾ, ಆಕಿಗೆ ಏನ್ ಬೇಕಂತ?
ಹಿಂಗ ಆಲ್ತು ಪಾಲ್ತು ಅಡ್ಡಾಡೋರು ಯಾರಿಗೆ ಬೇಕಾಗೋದಿಲ್ಲ. ಅವ್ರ ಅಪ್ಪ ಹೇಳೇನಂತ, ಮಾರುತಿ ಕಾರ್ ಇದ್ದವನು ನೋಡಿ ಲವ್ ಮಾಡಂತ.
ಏನ್ <laughs> ಹಂಗಂದ್ರೆ ಎಲ್ಲರೂ ದಾರಿನ ಬೆನ್ನತ್ತಿದ್ರು.
ಹ್ಞೂ ಹ್ಞೂ
ಹಂಗಿರಂಗಿಲ್ಲ ಅದು. ಆಕೆ ಹೇಳ್ಬೇಕಾಯ್ತು, ಮಾಮಸ್ತ್ರಿ ಅವರೇ ನನಗೊಂದು ಸುಂದರವಾದ ಮಾರುತಿ ಓಮಿನಿ ಕಾರ್ ಬೇಕ್ರಿ ಅಂತ ಹೇಳಿದ್ರಂದ್ರೆ ಒಂದು ತಿಂಗಳು ಟೈಮ್ ಕೊಟ್ರೆ ಸಾಕಾಗಿತ್ತು. ಆಕಿ ಬೆಂಗಳೂರಿಂದ ಸ್ಪೀಡ್ ತೊಗೊಂಡ್ಬಿಡ್ತಿದ್ದೆ.
ಹ್ಞೂ ನಿಮ್ಮ ಮೌನ ಒಂದದಿಂದ ಬರುತ್ತೆ ಅಲ್ಲಿದ್ದ ಇಲ್ಲಿಗೆ ಒಂದು ತಿಂಗಳು ಅದಕ್ಕಲೆ.
ಅಪ್ಪಾಜಿ ನನ್ನ ಗಾಡಿ ಓಡ್ಸಕ್ ಬರಂಗಿಲ್ಲ, ಅಲ್ಲಿಂದ ಒತ್ಕೋಂತ ಬರ್ಬೇಕಲ್ಲ ನಾ.
ಮತ್ತ ಇಲ್ಲಿ ನಿತ್ಯ ಅಂದ್ರೆ ತಲೆ ಮೇಲೆ ಆಮ್ಲೆಟ್ ಆಗ್ತಾನೆ ಮಗನ ನಿನಗೆ. ಹೆಂಗದ ನೋಡ್ರಿ ನಾವು ನಾಯಿ ನೆಕ್ಕಿದ್ ಬೋಗಾಣಿ ಅಂತ ತಲೆ ಮಾಡ್ಕೊಂಡ್ ಮಂಗ್ಯಾನ ಮಗ. ಅಲ್ಲ ಗಡ್ಡ ಬಿಟ್ಟು ಯಾವ್ದಾರ ಗುಡಿ ಗುಂಡಾರದ ಕಸ ಹುಡ್ಕೋತ ಇದ್ರ ಬಾಳೆ ಹಾಕಿತ್ತು. ಇವನು ಈ ವಯಸ್ಸಿನಾಗ ಮದ್ವೆ ಆಶಾರ ಯಾಕೆ ಬಂದಿರ್ಬೇಕು? ಯಾಕೆ ಬಂದ್ರ ಬರ್ಲಿ, ನಮ್ಮ ಹುಡುಗಿನ ಈ ಮಗ ಯಾಕೆ ಕಣ್ಣಿಗೆ ನೆಟ್ಟಿರ್ಬೇಕು? ಮೊದ್ಲ ಇವನು ಅವ್ನು ರಾಕ್ ರಾಕ್ ಆತತ್ತ ಎಲ್ಲಿ ಹಿಂದಿನ ಜನ್ಮದಾಗ ಕಾಪಿಯಾಗಿ ಹುಟ್ಟಿತ್ತು ಯಾಂಬಾಲಿ ಇದು. ಈಗಿನ ಅಷ್ಟ ಅಲ್ಲ, ಕೆಲವೊಂದಿಷ್ಟು ಭೂಮಿ ಮೇಲೆ ಹುಡುಗ್ಯಾರ ಅದಾರ, ಒಳ್ಳೆ ಹಾಲ್ಟ್ ನೋಡಿ ಪ್ರೀತಿ ಮಾಡ್ರು ನಿಮ್ಮವ್ರು ಅಂದ್ರೆ ಕಿಸೆದ ನೋಟ್ ನೋಡಿ ಪ್ರೀತಿ ಮಾಡ್ತೀನಿ ಅಂತವ. ಇದ್ರ ಸಂಬಂಧ ನಾವು ಕೆಲಸ ಬಗ್ಸಿ ಬಿಟ್ಟು ಅಡ್ಡಾಡ್ತೀವಲ್ಲ, ನಮ್ಮ ಕಾಲ್ ಮರ್ತವ ನಾವ ಬಡ್ಕೋಬೇಕು. ಕಾಲ್ಮಾನ್ ಇಲ್ಲಿಗೆ ಬಂದು ಹತ್ತೈತೆಪ್ಪ, ಕಿಸೆದಾಗ ರೊಕ್ಕ ಇರ್ಲಿಲ್ಲ ಅಂದ್ರೆ ಅಕ್ಕನ ಮಗಳ ಮೊದ್ಲಾಗಿ ಅನ್ನಾರ ಅಂದ್ಬಿಡ್ತಾಳ, ಅಲ್ಲಿಗೆ ಬಂದು ಹತ್ತೈತೆ. ಅದಕ್ಕೆ ಆಲ್ತು ಪಾಲ್ತು ಅಡ್ಡಾಡಿ ಅಳಗಾಲಾಗಕ್ಕೆ ಹೋಗ್ಬೇಡ್ರಿ, ದುಡ್ರಿ, ದುಡ್ಡು ಮಾಡ್ರಿ. ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರೆ ಕಷ್ಟ ಕಾಲ ಬಡತನ ನೋಡಿ ನಮ್ಮನ್ನು ಅಲ್ಲಿ ಹತ್ತಿ ಯಾವಾಗ ಮತ್ತೊಬ್ಬ ಶ್ರೀಮಂತನ ಮದುವೆ ಆಗಿ ಗಂಡನ ಮನೆಗೆ ಹೋಗಿರ್ತಾಳ. ಆಕಿ ಒಂದಲ್ಲ ಒಂದ್ ದಿನ ನಮ್ಮೂರ್ ಜಾತ್ರೆಗೆ ಬಂದ ಬರ್ತಾಳ. ಆಕಿ ಬಂದಾಗ ರಾಯಲ್ ಎನ್ಫೀಲ್ಡ್ ಮೇಲೆ ಪಡ್ ಪಡ್ ಬಂದ್ರ ಆಕಿನ ಅಷ್ಟ ಅಲ್ಲ, ಅವ್ರ ರವ್ ಮೊದ್ಲಾಗ ಹೊರಗೆ ಬಂದು ಹಣಿಕೆ ಹಾಕ್ಬೇಕು, ಯಾವ ಮಾಮ ಬಂದು ಹೊರಗೆ ಅಂತೇಳಿ. ಹಂಗ ಮೇರ್ರಿ, ಅದಕ್ಕಂತಾರ ಗಂಡಸರ ಜೀವನ ಅಂತ. ಎಲ್ಲಾರ ಹುಡುಗ ಕೈ ಕೊಟ್ಟಾಳ ಅಂತ ಮಾನಸಿಕಾಗಿ ಸೆರೆ ಕುಡ್ದು ಲಿವರ್ ಬಾದ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರ ಲವ್ವರ್ ಇಲ್ಲ ಅಂದ್ರೆ ಬದುಕ್ಬೋದು, ಲಿವರ್ ಇಲ್ಲ ಅಂದ್ರೆ ಬದುಕಕ್ ಆಗೋದಿಲ್ಲ. ಈ ಲಿವರ್ ಚಲೋ ಇಟ್ಕೋರಿ ಅಂತ ಹತ್ತು ಮಂದಿ ಲವರ್ಗಳು ನಿಮ್ ಬೆನ್ನ ಹತ್ತಿ ಬರ್ತಾರ. ಅದಕ್ಕ ಲವ್ ಮಾಡಿ ಏನ್ ಮಾಡ್ತಿ, ದುಡ್ಡು ಮಾಡೋ ದುನಿಯಾನ ಆಳ್ತಿ. ನನಗಂಕ್ರು ಈ ಪ್ರೀತಿ ಪ್ರೇಮ ಸಾಕಪ್ಪ. ನಮ್ಮ ದೋಸ್ತ ಒಬ್ಬ ಹೆಂಗಿದ್ರು ಚೀನಾದಾಗ ನೂಡಲ್ಸ್ ಅಂಗಡಿ ಇಟ್ಟನ, ಮಗ್ಲ ಎಗ್ ರೈಸ್ ಅಂಗಡಿ ಬಾಯ್ಡ್ ಅಂಗಿ ಇಟ್ಟು ರೊಕ್ಕ ಮಾಡ್ಕೊಂಬರ್ತೀನಿ. ಆಮೇಲೆ ಇವ್ನು ಅವ್ನು ಕಪ್ಪಿಗತ್ತೆ ಬೆನ್ನ ಹತ್ತತ್ತಿದ್ದು. ಈ ಕೈ ಕೊಡು ಹುಡುಗ್ಯಾರ ಕಣ್ಣು ಮುಂದೆ ಬಂದ್ರ ಅಂಕರು ಇಟ್ಟು ಸಂಕಟಕತ್ ದೋಸ್ತ, ಭಾಳ ಕೆಟ್ಟ ಸಂಕಟಕತ್ತಿ.
ಕೈ ಕೊಟ್ಟ ಹುಡುಗರ್ಗೆ ಕೈ ಮುಗಿದ ಹೇಳತನ್ನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವಿ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವಿ, ಅಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲೆ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರ್ಗಟ್ಟಿ. ದಿನಕ್ಕೊಂದ ಸೋಗ ತಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರ್ಗಟ್ಟಿ ಹದಗಟ್ಟಿ ಪುರ ಬರ್ಗಟ್ಟಿ.